ನಾನು ಕೆಲವ್ರನ್ನ ಕೇಳ್ತೀನಿ, ಎಷ್ಟು MBA, global MBA ಅಂದರೆ 25 ಲಕ್ಷ, 30 ಲಕ್ಷ. ಏನು ಹೇಳ್ಕೊಡ್ತಾರೆ ಅಂದ್ರೆ ಏನಿಲ್ಲ, ಅದು ಗ್ಲೋಬಲ್ MBA ಅಂತ. ನಿಜವಾದ ಗ್ಲೋಬಲ್ MBA ಬನ್ನಿ ಯುರೋಪ್ಗೆ, ನಾನು ತೋರಿಸ್ತೀನಿ. ಬರೀ 8ರಿಂದ 10 ಲಕ್ಷದಲ್ಲಿ. ಏನಿದ್ರು automobiles, mechanical, aeronautical, IT with German language ಇಷ್ಟಿದ್ರೆ ಸ್ವರ್ಗ ಅದು. ಮತ್ತೆ ಮೆಡಿಕಲ್ ಕೂಡ, ನರ್ಸಿಂಗ್ ಅಂತೂ ಅಲ್ಲಿರೋಷ್ಟು ಡಿಮ್ಯಾಂಡ್ ಎಲ್ಲೂ ಇಲ್ಲ ಸರ್. ಚೈನಾ ಅಲ್ಲಿ ಅಲ್ಲಿನ ಸಿಸ್ಟಮ್ ತುಂಬಾ ಡೆವಲಪ್ಡ್ ಇದೆ ಸರ್. ನಿಮಗೆ ಟ್ರಾಫಿಕ್ ಸಿಗ್ನಲ್ ಏನಾದ್ರು ನೀವು ಜಂಪ್ ಮಾಡಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕಮ್ಮಿ ಆಗುತ್ತೆ. ಅಲ್ಲಿ ಕಮ್ಮಿ, ಲೋನ್ ಕೊಡಲ್ಲ, ಯಾರು ಸರಿ ಇಲ್ಲಪ್ಪ ಅಂತ. They just work, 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 work ಅಷ್ಟೇ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಇರ್ತಕ್ಕಂಥ ಕಂಟ್ರಿಗಳಂತ ಹೇಳಿದ್ರೆ ಲಿಥುವೇನಿಯಾ ಇದೆ, ಲಾತ್ವಿಯಾ ಇದೆ, ಹಂಗರಿ, ಮಾಲ್ಟಾ, ಇದೆಲ್ಲ ನಿಮ್ಗೆ ವಿತಿನ್ 10 ಲ್ಯಾಕ್ಸ್ ಅಲ್ಲಿ ಬರುತ್ತೆ.
ಹೇ ಶಾರದೆ ದಯ ಪಾಲಿಸು.
ಮತ್ತೆ ಇನ್ನೊಂದು ವಿಶೇಷತೆ ನ್ಯೂಜಿಲೆಂಡ್ ಏನು ಅಂತ ಹೇಳಿದ್ರೆ, you can take your spouse also. ಗಂಡ, ಹೆಂಡತಿ, ಮಕ್ಕಳು ಪ್ರತಿಯೊಬ್ಬರು ಹೋಗ್ಬೋದು. ಮತ್ತೆ ಹೊಸದಾಗಿ ಮದುವೆ ಆಗಿದ್ರೆ ನಿಮಗೆ ವೀಸಾ ಸಿಗಲ್ಲ ಹೆಂಡತಿಗೆ, ಹೆಂಡತಿನೋ ಗಂಡನ ಸ್ಪೌಸ್ಗೆ. ಯಾಕಂದ್ರೆ ಅವ್ರು ನಂಬಲ್ಲ ನಿಂದು ನಿಜವಾದ ಮದುವೆ ಇದು ಅಂತ. ಮಕ್ಕಳಾಗಿದ್ರೆ ನಂಬ್ತಾರೆ. ಇದನ್ನು ಯಾಕೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಪಂಜಾಬೀಸ್ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ ಅದನ್ನ.
ಅಯ್ಯೋ,
ಅಲ್ಲಿ ಇನ್ನೂ ಒಂದು ಸಿಸ್ಟಮ್ ಹೆಂಗಿದೆ ಅಂತ ಹೇಳಿದ್ರೆ, ಈ ಪಂಜಾಬೀಸ್ ಏನು ಮಾಡ್ತಾರೆ, ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಹುಡುಗ ಒಬ್ಬ ಹೋಗ್ತಾನೆ ಫಸ್ಟು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ಲೋಕಲೈಟ್ಸ್ ಹುಡುಗಿರು ಇರ್ತಾರೆ, ಅವ್ರಿಗೊಂದು 50 ಲಕ್ಷ ಕೊಡ್ತಾರೆ. ನಾನು ನಿನ್ನ ಮದುವೆ ಆಗಿದ್ದೀನಿ ಅಂತ ಗೌರ್ಮೆಂಟ್ಗೆ ಹೇಳು, ನನಗೆ PR ಕೊಡಿಸು ಅಂತ. ಅವಳು 50 ಲಕ್ಷ ಬಂತಲ್ಲ ಕೂತಿದ್ದ ಜಾಗದಲ್ಲಿ. ಅವಳೇನು ಮಾಡಲ್ಲ. ಏನು ನೀನು ನನ್ನ ಗಂಡ ಅಲ್ಲ ನೀನು, ಗಂಡನಿಗೆ ಬೇಕಾಗಿರೋ ಏನೇನು ಡಾಕ್ಯುಮೆಂಟ್ ಬೇಕು ನಾನು ಕೊಡ್ತೀನಿ, ನೀನು PR apply ಮಾಡು. 3 ತಿಂಗಳಲ್ಲಿ PR ಸಿಗ್ತಾ ಅವನಿಗೆ, ಪರ್ಮನೆಂಟ್ ರೆಸಿಡೆನ್ಸಿ.
ಯಾಕಂದರೆ ಲೋಕಲ್ನ ಮದುವೆ ಆದ ಅಂತ.
ಲೋಕಲ್ನ ಮದುವೆ ಆದ ಅಂತ. ಸೊ 5 ವರ್ಷ PR ಸಿಕ್ತಾ ಅವನಿಗೆ. ಇವಳ ಬಿಟ್ಟ, ಬಿಡದೆ ಅವ್ನು ಯಾರು ಅಂತ ನಂಗೆ ಗೊತ್ತಿಲ್ವಲ್ಲ ಅದು.
ಅವ್ರು ಕಚ್ಕೊಂಡಿರೋಲ್ಲ ಬಿಡೋಕ್ಕೆ. ಹಾಂ,
ಇಲ್ಲಿ ಅವನಿಗೆ 8 ಕೋಟಿ ಡೌರಿ. ಹಾಂ, PR sir, PR
ಆ ಹುಡುಗಿ ಮದುವೆ ಮಾಡ್ಕೊಂಡು ಅಲ್ಲಿ ಬರ್ತಾಳೆ.
ಅಷ್ಟೇ, 8 ಕೋಟಿ. ಸರ್ವೇ ಸಾಮಾನ್ಯವಾಗಿ ನಾವೆಲ್ಲ SSLC ಇದ್ದಾಗ ನಾವು ಏನು ಮಾಡ್ತಾ ಇದ್ರಿ, ಏನು ಓದಬೇಕು ನೆಕ್ಸ್ಟು ಅಂತ. ನಮ್ಮ ಅಕ್ಕ ನಮ್ಮ ಅಣ್ಣಂದ್ರು ಏನೇನು ಓದಿರ್ತಾರೋ, ಅವ್ರು ಏನು ಹೇಳ್ತಾರೋ ಅದೇ ನಾವು ಮಾಡ್ತೀವಿ, ನಮಗೇನು ಗೊತ್ತಿರುತ್ತೆ?
ನಮ್ಮ ಚಿಕ್ಕಪ್ಪ ಒಬ್ಬರನು, ಓ ಇಷ್ಟಕೊಂಡಿದ್ಯಾ, ಇವನು ಸೈನ್ಸ್ಗೆ ಹಾಕಿ ಅಂದ್ಬಿಡೋದು.
ಸೊ ಅಷ್ಟೇ. ಅಲ್ಲಿ ಹೆಂಗೆ ಗೊತ್ತಾ, ಹುಡುಗಿರು ಕಾಯ್ಕೊಂಡು ಕೂತಿರ್ತಾರೆ, ಯಾವ ದೇಶದಲ್ಲಿ ಯಾವುದಕ್ಕೆ ಡಿಮ್ಯಾಂಡ್ ಇದೆ ಅದನ್ನೇ ನಾನು ಓದೋದು. ಓ, ಅಲ್ಲೆಲ್ಲೋ ನರ್ಸಿಂಗ್ ಡಿಮ್ಯಾಂಡ್ ಇದೆ, ನಾನು ನರ್ಸಿಂಗೇ ಓದೋದು. ಸರ್, ಹುಟ್ಟೋ ಮಗುನ ತೊಗೊಂಡೋಗಿ ಅಸ್ಟ್ರಾಲಜರ್ ಹತ್ರ ಇಡ್ತಾರೆ ಅವರು. ಹೇಳು ಕರೆಕ್ಟಾಗಿ, ಈ ಮಗು ಕೆನಡಾ ಹೋಗುತ್ತಾ, UK ಹೋಗುತ್ತಾ, ಎಲ್ಲ ಹೋಗುತ್ತೆ ಹೇಳು ಅಂತ.
ಎಲ್ಲಿ? ಆಂಧ್ರದಲ್ಲಿ, ಪಂಜಾಬಲ್ಲಿ.
ಪಂಜಾಬಲ್ಲಿ
ಅಯ್ಯೋ, ಅಷ್ಟು ಹಾಳಾಗಿದ್ದಾರೆ ಅವರು.
ಅವ್ರದ್ದು ಕ್ರೇಜ್ ಸರ್, ಅದು ತುಂಬ ಕ್ರೇಜ್ ಅವರು. ಅಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಅಬ್ರಾಡಲ್ಲಿ ಇರ್ತಾರೆ ಅವರು. ಯಾವುದೇ ಮೂಲೆ ಕಾರ್ನರ್ ಒಂದು ಮನೆ ನೋಡಿ, ಸುಮ್ಮನೆ ಒಂದು ಎಲ್ಲೋ ಒಂದು ಕಡೆ ಒಂದು ಕಲ್ಲಾಕಿ ಒಂದು ಮನೆಗೆ, ಅಲ್ಲೋ ಒಂದು ಕೆನಡಾಲ್ಲಿ ಇರ್ತಾನೋ ಎಲ್ಲೋ ಎಲ್ಲೋ ಒಂದು ಕಡೆ ಇರ್ತಾನೋ ಅವನು. ಅದು ಚೆನ್ನಾಗಿ ದುಡಿತಾರೆ ಪಾಪ ಅವರು. ಸೊ ಆ ಕ್ರೇಜು ನಮ್ಮ ಸೌತ್ ಇಂಡಿಯಾಲ್ಲಿ ಕೇರಳಲ್ಲಿ ಮಾತ್ರ ಇದೆ, ನಮ್ಮಲ್ಲಿ ಕಮ್ಮಿ. ಅದು ನಮ್ಮ ಮಂಗಳೂರಲ್ಲಿದೆ. ಅಲ್ಲೂ ಮೈಗ್ರೇಷನ್ ಏರಿಯಾ ಅದು, ತುಂಬ ಇದಾಗ್ತಾರೆ ಅಲ್ಲಿಂದ. ಸೊ ಇದು ನ್ಯೂಜಿಲೆಂಡ್ ಕತೆ. ನೀವು ಶೆಫ್ ಏನಾದರೂ ಆಗಿದ್ದರೆ, ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟು, ನಮ್ಮ ನರ್ಸಿಂಗ್ ಫೀಲ್ಡ್ ಇದ್ದರೆ ಅದಕ್ಕೆ ಹೋಗಿ, IT ಇದ್ದರೆ ಸ್ವಲ್ಪ IT ಇದೆ. ಬಟ್ ತುಂಬ ನಿಮ್ಗೆ ಏಜ್ ಆಗಿದೆ, 45-50 ಇಯರ್ಸ್ ಆಗಿದೆ, 60 ಇಯರ್ಸ್ ಆಗಿದೆ, you still want study, in any country ಅಂದರೆ you can go there. ಅವ್ರಿಗೆ ಏಜ್ ಲಿಮಿಟ್ ಇಲ್ಲ ನ್ಯೂಜಿಲೆಂಡ್ಗೆ. 65 ವರ್ಷದವ್ರದ್ದು ವೀಸಾ ಮಾಡಿದ್ದೀವಿ.
ಹೋಗಿ ಓದ್ಬೋದು.
ಹಾಂ, ಅವ್ರ ಮಗ ಅಲ್ಲಿದ್ದ, ಓದ್ತಾ ಇದ್ದ. ಯಾಕಂದರೆ ಡಿಪೆಂಡೆಂಟ್, ತಂದೆ ತಾಯಿ ಡಿಪೆಂಡೆಂಟ್ ಆಗಲ್ಲ, ಹೆಂಡತಿ ಮತ್ತು ಮಕ್ಕಳು ಮಾತ್ರ. ಸೊ ಅಪ್ಪ ಒಬ್ಬರೇ ಇದ್ರು, ಅವ್ರ ತಾಯಿ ತೀರೋಗಿದ್ರು. ಸೊ ಅಲ್ಲಿ ಹೋಗ್ಬೇಕು ನಾನು ಅಂತ, ಹೆಂಗೆ ಕಳಿಸ್ಲಿ, ಟೂರಿಸ್ಟ್ ವೀಸಾ ಮೇಲೆ ಕಳಿಸ್ತೀನಿ ಅಂದೆ. ಇಲ್ಲ ಸರ್, 3 ತಿಂಗಳು ಬರೋದು ನನಗೆ ಅಂತ. ಸರಿ ಓದ್ತೀರಾ ಅಂದೆ. ಓದ್ತೀನಿ ನಾನು, ಎಜುಕೇಟೆಡ್ ಫ್ಯಾಮಿಲಿ. ಹೋದ್ರು ಅವರು. ಈ ಥರ ನ್ಯೂಜಿಲೆಂಡ್ ಕತೆ. ಇವಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ, ವೀಸಾಗಳು ತುಂಬ ರಿಜೆಕ್ಷನ್ ಆಗಿದೆ ಎಲ್ಲ ಪ್ರತಿಯೊಬ್ಬರಿಗೂ. ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಯಾವುದು ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಬಂದು ಸ್ವರ್ಗ ಅದು. ಬಟ್ ದುಡ್ಡು ತುಂಬ ಬಜೆಟ್ ಆಗುತ್ತೆ, ಬಟ್ ಸ್ವರ್ಗ ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಕೆನಡಾ ಬಿಟ್ಟರೆ ನೆಕ್ಸ್ಟ್ ಆಸ್ಟ್ರೇಲಿಯಾಲೇ PR ಬೇಗ ಸಿಗ್ತಕ್ಕಂಥದ್ದು. ನನ್ನ ಫೇವರೇಟ್ ಕಂಟ್ರಿ ಪರ್ಸ್ನಲಿ ಅದು. ನಾನು ಬಹುಶಃ ಇವತ್ತು ನ್ಯೂಜಿಲೆಂಡಲ್ಲಿ ಇದ್ದಿದ್ರೆ I would have got my citizenship, passport ಇರ್ತಾ ಇತ್ತು, I would have been in Australia.
ಆಸ್ಟ್ರೇಲಿಯಾದಲ್ಲಿ.
ಯಾಕಂದರೆ ನ್ಯೂಜಿಲೆಂಡ್ ಪಾಸ್ಪೋರ್ಟ್ ಇದ್ದರೆ you can go to Australia, ಅಲ್ಲೇ ಕೆಲಸನೂ ಮಾಡ್ಬೋದು ನೀವು. ಅನ್ಫಾರ್ಚುನೇಟ್ಲಿ ನಂದು ಆಗಿಲ್ಲ, it's okay. But ನಾನು ಓಡಾಡ್ತಾ ಇರ್ತೀನಿ ಬೇರೆ ಬೇರೆ ದೇಶಗಳಿಗೆ. ಸೊ ಇದು ಆಸ್ಟ್ರೇಲಿಯಾ ಬಂದು ನಿಮಗೆ ತುಂಬ ಒಳ್ಳೆ ಕಂಟ್ರಿ. ನಿಮಗೆ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, let it be STEM or non STEM, ನಿಮ್ಮದು BCom, BBM, engineering ಯಾವುದೇ ಆಗಲಿ, ಝುವಾಲಜಿ, ಬಯಾಲಜಿ, ಓಷನಾಲಜಿ ಏನೇ ಆಗಿರಲಿ, ನೀವು ಅಲ್ಲಿ ಹೋಗಿ. ಟ್ಯಾಲೆಂಟ್ ಇದ್ದರೆ you will win there. ಅಷ್ಟು ಸುಂದರವಾದ ದೇಶ ಅದು. ಮತ್ತು ಸ್ವಲ್ಪ ಡಿಪೆಂಡೆನ್ಸ್ನ ಜಾಸ್ತಿ ಅವಾಯ್ಡ್ ಮಾಡ್ತಾರೆ ಅವರು. ಬಟ್ ಬೇರೆ ಬೇರೆ ದಾರಿಗಳಿದೆ, you still can go and study there. So ಇದು ನಮ್ಮ. ಮತ್ತೆ ನೆಕ್ಸ್ಟ್ ಯಾವುದು ಐರ್ಲೆಂಡ್. ಐರ್ಲೆಂಡ್ ಇದೆಯಲ್ಲ, ಇದು ಭಾಳ ಸುಂದರವಾದ ಕಂಟ್ರಿ. ಬಟ್ ನಿಮಗೆ ಐರ್ಲೆಂಡ್ ಬಂದು ಫಾರ್ಮಸಿ ಹಬ್ ಅದು, ಫಾರ್ಮಾ ಕಂಪನೀಸ್ ಹಬ್ ಅದು. ಫಾರ್ಮಸಿ ಚೆನ್ನಾಗಿದೆ, IT super. ಇತ್ತೀಚೆಗೆ ಅವರು ಅನೌನ್ಸ್ ಮಾಡಿದ್ರು 26,000 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ನಮಗೆ ಬೇಕು ಅಂತ. ಹಾಂ, ಸೊ ಅದು ಕೂಡ ಒಳ್ಳೆ ಸಂಬಳ ಸಿಗುತ್ತೆ, PR ಬೇಗ ಸಿಗುತ್ತೆ ನಿಮಗೆ. ಫಿನಾನ್ಸ್ ಚೆನ್ನಾಗಿದೆ, ಒಳ್ಳೆ ಒಂದು 2-3 ವರ್ಷ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇಲ್ಲಿದ್ದರೆ ಅಲ್ಲಿ ಹೋದರೆ ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ. ಇನ್ಫ್ಯಾಕ್ಟ್ ನನ್ನ ವೈಫ್ ಕೆಲಸ ಮಾಡ್ತಿರೋ ಕಂಪ್ನಿ ಅವ್ರದ್ದು ಬ್ರಾಂಚಲ್ಲಿದೆ, ಹೆಡ್ ಆಫೀಸ್ ಐರ್ಲೆಂಡಲ್ಲಿದೆ, ಡಬ್ಲಿನಲ್ಲಿದೆ. ಸೊ ಈ ಮೂರು ಕ್ಯಾಟಗರೀಸ್ ತುಂಬ ಚೆನ್ನಾಗಿದೆ. Civil okay, but Ireland is really good, problem ಇಲ್ಲ. ಸೊ ಇದು ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗಳ ಪರಿಸ್ಥಿತಿ. ಇದಕ್ಕೆಲ್ಲ ಬಜೆಟ್ ನಿಮಗೆ ಮಿನಿಮಮ್ ಅಂತ ಹೇಳಿದ್ರೆ 25-30 ಲಕ್ಷ ಬೇಕೇ ಬೇಕು ಯಾವುದೇ ಕಂಟ್ರಿಗಾದರೂ, ಈ ಕಡೆ ಕಂಟ್ರಿಗೆ, ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗೆ.
ಓ,
ಸೊ ಅದು ಬಿಟ್ಟು ನಾನ್ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿ ಅಂದರೆ ನಾವು ಶೆಂಜನ್ ಏರಿಯಾ ಅಂತ ಕರಿತೀವಿ, ಅದು ಇರೋದನ್ನು ನಾವು ಕರಿತೀವಿ ಅಷ್ಟೇ. ಅದರಲ್ಲಿ 31 ಕಂಟ್ರಿ ಬರುತ್ತೆ. ಅದರಲ್ಲಿ ಟಾಪ್ ಪ್ರಯಾರಿಟಿ ಪ್ರತಿಯೊಬ್ಬ ಕೊಡೋದು ಕೂಡ ಜರ್ಮನಿಗೆ. ಯಾಕಂದರೆ ಪ್ರತಿಯೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಕನಸು ಜರ್ಮನಿ. ಆಟೋಮೊಬೈಲ್ ಯಾರಿರ್ತಾರೆ ಅಂತ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಕನಸು ಜರ್ಮನಿ. ಯಾಕಂದ್ರೆ ಅಷ್ಟು ಒಳ್ಳೆ ಡೆವಲಪ್ಡ್ ಕಂಟ್ರಿ ಅದು. ಎಂಟೈರ್ ಶೆಂಜನ್ ಏರಿಯಾ ಅಲ್ಲಿ ಎಕಾನಮಿ ಜಾಸ್ತಿ ಇರೋದೇ ಇವ್ರದ್ದು.
ಆಟೋಮೊಬೈಲ್ಸ್.
ಮತ್ತು ಒಳ್ಳೆ ಕೆಲಸ ಸಿಗುತ್ತೆ ಅಲ್ಲಿ, ಫ್ರೀ ಎಜುಕೇಷನ್ ಇದೆ ಪಬ್ಲಿಕ್ ಯೂನಿವರ್ಸಿಟಿ. ಮತ್ತು ಪಬ್ಲಿಕ್ ಯೂನಿವರ್ಸಿಟಿ ನಿಮಗೆ ಫ್ರೀ ಎಜುಕೇಷನ್ ಬೇಕಂದರೆ ಅದು ಅಷ್ಟು ಈಸಿ ಎಲ್ಲ, ಕಷ್ಟ ಇದೆ. CGPA ಚೆನ್ನಾಗಿರಬೇಕು, ಮಿನಿಮಮ್ 8.5 ಮೇಲ್ CGPA ಇರಬೇಕು. ಮತ್ತು ಈಗ ಇಂಡಿಯನ್ಸ್ಗಂತಾನೆ, ಫಾರಿನರ್ಸ್ಗಂತಾನೆ ಒಂದು ಹೊಸ ಸಿಸ್ಟಮ್ ತಂದಿದ್ದಾರೆ, APS ಅಂತ. ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಜೆನ್ಯೂನ ಇಲ್ಲ ಫ್ರಾಡ್ ಅಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ಫ್ರೀ ಎಜುಕೇಷನ್ ಆಯ್ತಾ ನಿಮಗೆ? ಫ್ರೀ ಅಂದರೆ 500 ಯೂರೋ ಕಟ್ತೀರಾ ಅಷ್ಟೇ, ಅದನ್ನು 50,000 ರೂಪಾಯಿ. ಅಲ್ಲಿ ಹೋಗಿದ್ರೆ ಅದೇನು ದೊಡ್ಡ ವಿಷಯ ಅಲ್ಲ. ಅದಾದ ನಂತರ ನಿಮಗೆ PR ಕೂಡ ಬೇಗ ಸಿಗುತ್ತೆ. ಬಟ್ ಅಲ್ಲಿ ಸಿವಿಲ್ ಅವ್ರು ಹೋಗೋದು ಬೇಡ, ಮತ್ತು ಈ ನಮ್ಮ ಬಯಾಲಜಿ ಈ ಥರದವ್ರು ಹೋಗೋದು ಬೇಡ. ಅಲ್ಲಿ ಏನಿದ್ರು automobiles, mechanical, aeronautical, IT with German language ಇಷ್ಟಿದ್ರೆ ಸ್ವರ್ಗ ಅದು. ಮತ್ತು ಮೆಡಿಕಲ್ ಕೂಡ, ನರ್ಸಿಂಗ್ ಅಂತೂ ಅಲ್ಲಿರೋಷ್ಟು ಡಿಮ್ಯಾಂಡ್ ಎಲ್ಲೂ ಇಲ್ಲ. ನರ್ಸಿಂಗ್ ಆಗಲಿ, ಹೋಮ್ ಕೇರ್ ಆಗಲಿ, ಸೂಪರ್.
ಮೇಡ್ಸ್.
ಇದು ಜರ್ಮನಿಯ ವಿಚಾರ. ಅದು ಕೂಡ ಒಳ್ಳೊಳ್ಳೆ PR ಸಿಗುತ್ತೆ ನಿಮಗೆ. ಅದು ಬಿಟ್ಟರೆ ನೆಕ್ಸ್ಟ್ ಬಂದು ಫ್ರಾನ್ಸ್ ಬರುತ್ತೆ. ಫ್ರಾನ್ಸ್ ಬಂದು ನಿಮಗೆ ನೆಕ್ಸ್ಟ್ ಫೇವ್ರೆಟ್ ಡೆಸ್ಟಿನೇಷನ್ ಅದು ಫ್ರಾನ್ಸು. ಫ್ರಾನ್ಸು ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ. It is equal to UK ಅಂತಾನೆ ಹೇಳ್ಬೋದು ನೀವು. ಫ್ರಾನ್ಸಲ್ಲಿ ಯಾರು ಹೋಗ್ತಾರೆ ಅಂತ ಹೇಳಿದ್ರೆ ನಮ್ಮ ಬಿಸ್ನೆಸ್ ಸ್ಟಡೀಸ್ ಮಾಡಿರ್ತಾರೆ, ಲಕ್ಸರಿ ಮ್ಯಾನೇಜ್ಮೆಂಟ್ ಮಾಡಿರ್ತಾರೆ. ಈಗ ನೋಡಿ, ನಿಮಗೆ ಜಾಸ್ತಿ ಲಕ್ಸರಿ ಪ್ರಾಡಕ್ಟ್ಸ್ಗಳೆಲ್ಲ ಅಲ್ಲಿಂದನೇ ಬರೋದು. ಎಸ್ಪೆಷಲಿ ನಮ್ಮ ಹುಡುಗಿಯರ ಮೇಕಪ್ ಪ್ರಾಡಕ್ಟ್ಸ್ಗಳೆಲ್ಲ ಇದೆಯಲ್ಲ, ಎಲ್ಲ ಅಲ್ಲಿಂದನೇ ಇರತಕ್ಕಂಥದ್ದು.
ಕಾಸ್ಮೆಟಿಕ್ಸ್.
ಮತ್ತು ಏರೋನಾಟಿಕಲ್ ಕೂಡ ಅಲ್ಲಿ ಚೆನ್ನಾಗಿದೆ, ಫಿನಾನ್ಸ್ ಚೆನ್ನಾಗಿದೆ, IT ಚೆನ್ನಾಗಿದೆ. ಸೊ ಸ್ವಲ್ಪ ಬಜೆಟ್ ಕಮ್ಮಿ ಇದೆ, or I want to explore 31 countries. ಈಗ ಫಾರ್ ಎಕ್ಸಾಂಪಲ್ ನೀವು UK ಅಲ್ಲೆಲ್ಲ ಹೋದರೆ you stuck to UK. ಅದು ಬಿಟ್ಟರೆ ಬೇರೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇ ನೀವು ಫ್ರಾನ್ಸ್ ಬಂದರೆ 31 ಕಂಟ್ರಿ ಹೋಗ್ಬೋದು. ನಾನು ಬೋರ್ ಆದಾಗ ನಾನು ಪ್ಯಾರಿಸ್ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ, ಇಟಲಿ ಹೋಗ್ತೀನಿ. ಬೋರ್ ಆದಾಗ ಸ್ವಿಸ್ಗೆ ಹೋಗ್ತೀನಿ, ಬೋರ್ ಆದಾಗ ಬೇರೆ ಎಲ್ಲೋ ಒಂದು ಕಡೆ ಹೋಗ್ತೀನಿ, ಲಿಥುವೇನಿಯಾ ಬರ್ತೀನಿ, ಲತ್ವಿಯಾ ಬರ್ತೀನಿ, ಫಿನ್ಲ್ಯಾಂಡ್ ಹೋಗ್ತೀನಿ. ಆ ಥರ ಕೆಲವರು ಮೆಂಟಾಲಿಟಿ ಇರುತ್ತೆ, ಆ ಥರದವ್ರು ಹೋಗ್ತಾರೆ. ಮತ್ತು UK ಅಷ್ಟು ಬಜೆಟ್ ಇಲ್ಲ ಫ್ರಾನ್ಸು, ನಿಮಗೆ ಒಂದು ಸ್ವಲ್ಪ ಕಮ್ಮಿಲೇ ಆಗುತ್ತೆ, ಒಂದು 12-15 ಲ್ಯಾಕ್ಸಲ್ಲಿ ಮುಗಿದೋಗುತ್ತೆ.
ಅಂದರೆ for study?
Studies.
For studies.
Talking only about studies. ನಾವು ಸ್ಟಡೀಸಲ್ಲೇ ಇದು ಮುಗಿದೋಗುತ್ತೆ. ಇದು ಫ್ರಾನ್ಸ್ ಬಂದು next favourite destination of any student considering area.
After Germany. After Germany.
After Germany. After Germany again depends. ಈಗ BCom BBM ಓದಿರೋ ಜರ್ಮನಿಗೆ ಹೋಗಿ ಏನು ಮಾಡ್ತಾನೆ? ಎಷ್ಟೋ ಜನ ಹೇಳಿ ಕೇಳಲ್ಲ, ಹೋಗ್ತಾರೆ, ಮತ್ತೆ ಸಫರ್ ಆಗ್ತಾರೆ. ಏನು ಮಾಡ್ತಾರೆ ಅಲ್ಲಿ? ಯಾರನ್ನೂ ಬಿಡಲ್ಲ. ಜರ್ಮನ್ ಲ್ಯಾಂಗ್ವೇಜ್ ಬೇಕೇ ಬೇಕು ನಿಮಗೆ. ಇವ್ರಿಗಂದ್ರೆ ಟೆಕ್ನಿಕಲ್ ಎಜುಕೇಷನ್ ಇರುತ್ತೆ, ಜೊತೆಗೆ ಸ್ವಲ್ಪ ಜರ್ಮನ್ ಲ್ಯಾಂಗ್ವೇಜ್ ಸಾಕು. BCom BBM ಮಾಡ್ತೀಯಾ ಅಂತ ಹೇಳಿದ್ರೆ, ಮಾರ್ಕೆಟಿಂಗಲ್ಲಿ ಕೆಲಸ ಮಾಡ್ತೀಯ ಅಂದ್ರೆ ಜರ್ಮನ್ ಲ್ಯಾಂಗ್ವೇಜ್ ಹರಿದು ಕುಡ್ದಿರ್ಬೇಕು ನೀನು. ಅದ್ರ ಬದಲು ಫ್ರಾನ್ಸ್ಗೆ ಹೋಗು. ಅದು ಬಿಟ್ಟರೆ ನೆಕ್ಸ್ಟ್ ಫೇವ್ರೆಟ್ ಡೆಸ್ಟಿನೇಷನ್ ಬರುತ್ತೆ ನಮ್ಮ ಇಟಲಿ. ಅಲ್ಲಿ ನಿಮಗೆ ಟೂರಿಸಂ ಚೆನ್ನಾಗಿದೆ, ಹಾಸ್ಪಿಟಾಲಿಟಿ ಚೆನ್ನಾಗಿದೆ, IT is also good. But Italy ಕೂಡ ಫ್ರೀ ಎಜುಕೇಶನ್ ಇದೆ, ವಿತ್ ಸ್ಕಾಲರ್ಶಿಪ್ ಕೊಡ್ತಾರೆ. ಹತ್ತತ್ರ 8 ಲಕ್ಷದವರೆಗೂ ಸ್ಕಾಲರ್ಶಿಪ್ ಕೊಡ್ತಾರೆ ಪರ್ ಆನಮ್ಗೆ. ಬಟ್ ಅದು ಸ್ಕಾಲರ್ಶಿಪ್ ಸಿಗ್ತಕ್ಕಂಥದ್ದು ತುಂಬ ಕಷ್ಟ ಇದೆ. ಅದಕ್ಕೆ ನಾವು ಅದನ್ನ ಮಾಡ್ತಾನೆ ಇಲ್ಲ. ಕೊಟ್ರಾಸಿ ಪ್ರೊಸೆಸ್ ಮಾಡಿ ಅವ್ನಿಗೆ ವೀಸಾ ಬಂದಿಲ್ಲ ಅಂದ್ರೆ ನಮಗೂ ಬೇಜಾರಾಗುತ್ತೆ. ಬಂದಿಲ್ಲ ಅಂದ್ರೆ ಬೇರೆ ಕಂಟ್ರಿಗೆ ನಾವು ಮಾಡ್ತೀವಿ. ಅದು ಬಿಟ್ಟರೆ ನೆಕ್ಸ್ಟ್ ಫೇವ್ರೆಟ್ ಡೆಸ್ಟಿನೇಷನ್ ನೀದರ್ಲೆಂಡ್ಸ್ ಇದೆ. ನೀದರ್ಲೆಂಡ್ಸು ಸ್ವರ್ಗ ನಿಮಗೆ. ಅಲ್ಲೂ ತುಂಬ IT ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ. ಡೆನ್ಮಾರ್ಕ್ ಇದೆ. ಡೆನ್ಮಾರ್ಕ್ ಕೂಡ ಸಪ್ಲೈ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ, IT ಚೆನ್ನಾಗಿದೆ. ಬಟ್ IELTS ಬೇಕು. ನೆದರ್ಲೆಂಡ್ಸ್ಗೆ, ಡೆನ್ಮಾರ್ಕ್ಗೆ IELTS ಬೇಕು. ಫ್ರಾನ್ಸ್ಗೆ IELTS ಬೇಡ, ಇಂಗ್ಲಿಷ್ ಟೆಸ್ಟ್ ಬೇಡ. ಅದು ಬಿಟ್ಟರೆ ನೆಕ್ಸ್ಟ್ ನಮ್ಮ ಲಾತ್ವಿಯಾ, ಲಿಥುವಾನಿಯಾ. ಲಾತ್ವಿಯಾ, ಲಿಥುವಾನಿಯಾ ಇದೆರಡು country where you can work for full time during your studies.
ಅದು ಟೈಮು 20 ಅವರ್ಸ್ ಲೆಕ್ಕ ಇಲ್ಲ.
ಕಂಟ್ರಿ ಅಲ್ಲಿ 20 ಅವರ್ಸ್ ವೀಕ್ ಅಲ್ವಾ ಬೇರೆ ಎಲ್ಲ ಕಂಟ್ರಿಲಿ. ಇಲ್ಲಿ ಫುಲ್ ಟೈಮ್ ಜಾಬ್ ಮಾಡ್ಬೋದು. ನಾನು ನಿಮ್ಗೆ ಯಾವಾಗಲೇ ಹೇಳದ್ನಲ್ಲ, ವರ್ಕ್ ವೀಸಾಗೆ ಪ್ಯಾರಲಲ್ ಆಪ್ಷನ್ ಏನು ಅಂತ ಇದೆ. ಇನ್ ಕೇಸ್ ನಿಮ್ಮ ಹತ್ರ ಡಿಗ್ರಿ ಇದೆ, if your graduate, ನಾನು ಮೈಗ್ರೇಟ್ ಆಗಬೇಕು ಅಂತ ನೋಡ್ತಾ ಇದ್ದೀರಾ, ಸೊ ವರ್ಕ್ ವೀಸಾ ಬದಲು ಡೈರೆಕ್ಟಾಗಿ ಇಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ. ಇದು ತುಂಬ ಕಮ್ಮಿ ಬೇರೆ ನಿಮಗೆ, 8-9 ಲಕ್ಷದಲ್ಲಿ ಮುಗಿದೋಯ್ತು. ಫ್ಯಾಮಿಲಿ ಬರ್ಬೋದು, ಹೆಂಡತಿ ಬರ್ಬೋದು, ಗಂಡ ಬರ್ಬೋದು, ಮಕ್ಕಳು ಬರ್ಬೋದು, ಅಪ್ಪ ಅಮ್ಮ ಬರ್ಬೋದು. ಎಷ್ಟೋ ಜನ ಕರ್ಕೊಂಡು ಹೋಗ್ಬಿಟ್ಟಿದ್ದೀನಿ ನನ್ನ ಫ್ಯಾಮಿಲಿಲಿ ಇಲ್ಲಿ ಕನ್ನಡದವ್ರನ್ನ. ಅದು ಹೋದ್ಮೇಲೆ ಅವ್ರವ್ರಿಗೆ ಜವಾಬ್ದಾರಿ ಅದು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡಬಲ್ಲೆ. ಅದಾದಮೇಲೆ ಅವ್ರವ್ರ ಟ್ಯಾಲೆಂಟಲ್ಲಿ ಇರ್ತಕ್ಕಂಥದ್ದು. ಕೆಲವರು ಬೇರೆ ಕಂಟ್ರಿಗೆ ಜಂಪ್ ಆಗ್ತಾರೆ, ಕೆಲವ್ರಿಗೆ ಅಲ್ಲಲ್ಲೇ ಸಿಕ್ಬಿಡುತ್ತೆ, ಆ ಥರದ್ದಿದೆ. ಸೊ ಇದು ಲಿಥುವೇನಿಯಾ ಮತ್ತು ಲಾತ್ವಿಯಾ ಸಂಬಂಧಪಟ್ಟಿದ್ದು. ಮಾಲ್ಟಾ ಬಂದು ನಿಮಗೆ ಟೂರಿಸಂ ಕಂಟ್ರಿ, ಪ್ರವಾಸೋದ್ಯಮ, ಶೆಫ್, ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟು, IT ಸ್ವಲ್ಪ ಸ್ವಲ್ಪ ಇದೆ, ಫಿನಾನ್ಸ್ ಸ್ವಲ್ಪ ಸ್ವಲ್ಪ ಇದೆ. ಸೊ ಇದು ಅದು ಚಿಕ್ಕ ಐಲ್ಯಾಂಡ್ ಅದು. ಅದರದ್ದು ಪ್ರಾಬ್ಲಮ್ ಏನಂದರೆ ವೀಸಾಗಳು ಸ್ವಲ್ಪ ಡಿಲೇ ಆಗ್ತಾ ಇದೆ, 3 ತಿಂಗಳು 4 ತಿಂಗಳು ಆಗ್ತಾ ಇದೆ. ಬಟ್ ಬರುತ್ತೆ, ಫಿನಾನ್ಷಿಯಲ್ಸ್ ಎಲ್ಲ ಪ್ರಾಪರಾಗಿ ಕೊಟ್ಟರೆ ಬರುತ್ತೆ. So the advantage of being in any Schengen area is you can access 31 different countries. ಮತ್ತು ಅಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲ್ಲ ನಿಮಗೆ. ಎಲ್ಲರೂ ಅದೇ ಅನ್ಕೊಂತಾರೆ ಲ್ಯಾಂಗ್ವೇಜ್ ಇಶ್ಯೂ ಆಗುತ್ತೆ ಅಂತ. ಯಾವುದೇ MNCಗೆ ಸೇರಿದ್ರೆ ನೀವು ಅಲ್ಲಿರೋರು ಇಂಗ್ಲೀಷೇ ಮಾತಾಡ್ತಾರೆ. ಈಗ ನನ್ನ ವೈಫ್ಗೆ ಎಲ್ಲಿ ಬರುತ್ತೆ ಲಿಥುವೇನಿಯನ್ನು, ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲಿ ಬರುತ್ತೆ ಲಿಥುವೇನಿಯನ್ನು? ಎಲ್ಲ ಕೆಲಸ ಮಾಡ್ತಿಲ್ವ ಅವರು? ಅದೊಂದು ರಾಂಗ್ ಮೋಷನ್ ಇದೆ ಎಲ್ಲರ ಹತ್ರ, ಅಯ್ಯೋ ಲ್ಯಾಂಗ್ವೇಜ್ ಇಶ್ಯೂ ಅಂತ. ಸೊ ಬಜೆಟ್ ತಕ್ಕನಾಗೆ ಈ ಥರ ನಾವು ಮಾಡಬೇಕಾಗತ್ತೆ.
ನಾನು ಫ್ರಾನ್ಸ್ಗೆ ಹೋಗ್ಬಿಟ್ರೆ, ಉದಾಹರಣೆ ಫ್ರಾನ್ಸ್ಗೆ ಹೋದರೆ ಫ್ರೆಂಚ್ ಕಲಿಬೇಕಲ್ಲಪ್ಪ,
ಇದು ಫ್ರೆಂಚ್ ಕಲಿ, ಅದರಲ್ಲಿ ಪ್ರಾಬ್ಲಮ್ ಇದೆ, ಸ್ವಲ್ಪ ಸ್ವಲ್ಪ ಕಲ್ತ್ರೆ ಸಾಕು. That again depends on which profession you are into. ITಗಿದ್ರೆ ಏನು ಕೇಳಲ್ಲ ಸರ್, ITಲಿ ಇರೋರ್ಗೆ ಏನು ಕೇಳಲ್ಲ, ಫಿನಾನ್ಸಲ್ಲಿ ಇರೋರ್ಗು ಏನು ಕೇಳಲ್ಲ. ಈಗ ಏನಾದರೂ ಕಸ್ಟಮರ್ ಸರ್ವಿಸಲ್ಲಿ ಇದೆಯಾ, ಜನಗಳ ಹತ್ರ ಮಾತಾಡ್ತೀಯಾ, ನೀನು ನರ್ಸಾ, ಅವಾಗ ಕಲಿ ಲ್ಯಾಂಗ್ವೇಜ್.
ಡೈಲಿ ಪಬ್ಲಿಕ್ನ ಹ್ಯಾಂಡಲ್ ಮಾಡ್ಬೇಕಾ, ಕಲ್ಕೋ ಕಲ್ಕೋ.
ಕಲಿಲೇಬೇಕು, ಅದು ಈಸಿ.
ನೀನು ಕಂಪ್ಯೂಟರ್ ಜೊತೆ ವರ್ಕ್ ಮಾಡಿದ್ರೆ ಯಾಕೆ ಕಲಿ?
ಮತ್ತೆ ಅಲ್ಲಿ ಫ್ರೀಯಾಗಿ ಹೇಳ್ಕೊಡ್ತಾರೆ. ಹೌದು, ಫ್ರೀಯಾಗಿ ಹೇಳ್ಕೊಡ್ತಾರೆ, ಕಲೀರಪ್ಪ ಅಂತ. ಸೊ ಇದು ನಮ್ಮ ಬೇರೆ ಬೇರೆ ದೇಶಗಳ ಕತೆಗಳು.
ಬಟ್ ನನಗೆ ಇಷ್ಟು ನೋಡಿದಾಗ ಅನ್ನಿಸ್ತಿರೋದು ಸರ್, ಈಗ why don't we develop all this things?
ಅಲ್ಲ, ಇದು ಡೆವಲಪ್ ಮಾಡೋದು ತುಂಬ ಕಷ್ಟ ಇದೆ ಸರ್. ಪಾಪ್ಯುಲೇಷನ್ ಜಾಸ್ತಿ ಇದೆ, ಅದಷ್ಟು ಈಸಿ ಅಲ್ಲ. ಅಲ್ಲೆಲ್ಲ ಯಾಕೆ ಎಲ್ಲ ಡೆವಲಪ್ಡ್ ಕಂಟ್ರಿ ಯಾಕೆ ಉದ್ಧಾರ ಆಗಿದೆ ಅಂದರೆ ಪಾಪ್ಯುಲೇಷನ್ ಕಮ್ಮಿ, ಎಕ್ಸೆಪ್ಟ್ ಚೈನಾ. ಚೈನಾಲ್ಲಿ ಪಾಪ್ಯುಲೇಷನ್ ಇದ್ರೂ ಡೆವಲಪ್ ಆಗಿದ್ದಾರೆ ಅವರು, because of various reasons.
So China developed ಕಂಟ್ರಿನಾ?
Super. China ಒಂದ್ಸಲ ಹೋಗಿ, ವೆಲ್ ಡೆವಲಪ್ಡ್ ಕಂಟ್ರಿ ಅದು.
developing ಅಲ್ಲ,
ನಾವು ಸುಮ್ಮನೆ ಟಿವಿಲಿ ಏನೋ ತೋರಿಸ್ಬೋದು, ಅಲ್ಲಿ ಹೋಗ್ಬಿಟ್ಟು ನೋಡಿ ಒಂದ್ಸಲ ರೋಡ್ ನೋಡಿ ನೀವು ಹೆಂಗಿರುತ್ತೆ ಅಂತ. ಸರ್, ಚೈನಾಲ್ಲಿ 70 ವರ್ಷದ ಮುದ್ಕನೂ ಕೆಲಸ ಮಾಡ್ತಾನೆ, 50 ವರ್ಷದ ಮುದುಕಿನೂ ಕೆಲಸ ಮಾಡ್ತಾಳೆ. They just work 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 ಅಷ್ಟೇ. ಅಲ್ಲಿ ಯಾವುದು ರಿಲಿಜಿಯಸ್ ಇಲ್ಲ ಸರ್.
ಹೌದಾ?
ಟ್ರೂ ಕಂಟ್ರಿ ಅಂತ ಹೇಳಿದ್ರೆ ಅದೇ, ಧರ್ಮ ಇಲ್ದಿರೋದು.
ಅವ್ರ ಧರ್ಮ ಇಲ್ಲ
ಎಲ್ಲಿದೆ, ಫಾಲೋನೇ ಮಾಡಲ್ಲ ಅವ್ರೇನು. ಬೇರೆ ಧರ್ಮದವ್ರು ಏನಾದರೂ ಸ್ವಲ್ಪ ಅದು ಇದು ಮಾಡಿದ್ರು ಕೂಡ ಅದನ್ನು ಇದು ಮಾಡ್ಬಿಡ್ತಾರೆ ಅವರು. ಯಾರೇ ಆಗಲಿ, let be Christian, Muslim, ಯಾರೇ ಹಿಂದೂಗಳಾದ್ರೂ ಹೋದರೆ ಅಲ್ಲೊಂದು ಟೆಂಪಲ್ ಕಟ್ತೀನಿ ಅಂದರೆ ಬಿಡಲ್ಲ ಅವರು, ಬೇಡಪ್ಪ ಅಂತಾರೆ ಅವರು.
ಸರ್. ಟೆಂಪಲ್ ಕಟ್ಟಬೇಕು ಸರ್, ಒಂದು 5,000 ಕೋಟಿ ಕಾಸು ಬೇಕು ಅಂತಂದ್ರೆ ಬಿಡಲ್ಲ ಅವರು.
ಅಲ್ಲ, they don't want, ಕೆಲಸ ಮಾಡಷ್ಟೇ. ಅಲ್ಲಿನ ಸಿಸ್ಟಮ್ ತುಂಬ ಡೆವಲಪ್ಡ್ ಇದೆ ಸರ್. ನಿಮಗೆ ಟ್ರಾಫಿಕ್ ಸಿಗ್ನಲ್ ಏನಾದರೂ ನೀವು ಜಂಪ್ ಮಾಡಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕಮ್ಮಿ ಆಗುತ್ತೆ. ಈಗ ಸಿಬಿಲ್ ಅಂತ ನಾವು ಕರಿತೀವಲ್ಲ, ಅಲ್ಲಿ ಕಮ್ಮಿ ಲೋನ್ ಕೊಡಲ್ಲ, ಯಾರು ಸರಿ ಇಲ್ಲಪ್ಪ ಅಂತ.
ಸೊ ನಾನಿಲ್ಲಿ EMI default ಆದಾಗ ಸಿಬಿಲ್ ಸ್ಕೋರ್ ಕಮ್ಮಿ ಆಗೋದು ಆಮೇಲೆ ಅಲ್ಲಿ.
ಅದಾದಮೇಲೆ ಅದೆಲ್ಲ ನೋಡ್ತಾರೆ ಅವರು. ಯಾವುದೇ ಡೆವಲಪ್ಡ್ ಕಂಟ್ರಿ ಹೋಗಿದ ತಕ್ಷಣ ನಿಮ್ಗೊಂದು ಇವಾಗ ಆಧಾರ್ ನಂಬರ್ ಅಂತ ಇದೆಯಲ್ಲ, ಇಲ್ಲಿ ಆಧಾರ್ ನಂಬರ್ ಸುಮ್ಮನೆ ಅದು. ಅಲ್ಲಿ ಏನು ನಿಮಗೆ ಇಲ್ಲಿ ಇಂಟರ್ ಲಿಂಕ್ಡೇ ಇಲ್ಲ, ಆಸ್ತಿ ಲಿಂಕ್ ಇಲ್ಲ, ನಿಮ್ಮದು ಮೆಡಿಕಲ್ ಲಿಂಕ್ ಇಲ್ಲ, ಎಂಥದ್ದು ಇಲ್ಲ. ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ, ಈಗ ಮೊನ್ನೆ ನನಗೆ ಹುಷಾರಿರಲಿಲ್ಲ ಅಲ್ಲಿದ್ದಾಗ, ನಾನು ಆಸ್ಪತ್ರೆಗೆ ಹೋಗಿದ್ದೆ.
ಎಲ್ಲಿ ಎಲ್ಲಿ?
ಲಿತ್ವಾನಿಯಲ್ಲೇನೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿತ್ತು, ಹೋಗಿದ್ದೆ ನಾನು.
ಲಿಥುವೇನಿಯಾ, ನಿಮ್ಮ ದೇಶದಲ್ಲಿ.
ಸೊ ಅಲ್ಲಿ ನನಗೆ ಪ್ರಿಸ್ಕ್ರಿಪ್ಷನ್ನೇ ಕೊಟ್ಟಿಲ್ಲ ಅವರು. ಹಾಂ, ಮಾತ್ರೆ ಬರೋದು ಇದು ಎಲ್ಲ ಅಪ್ಡೇಟ್ ಮಾಡಿದ್ದೀನಿ, ಮೆಡಿಕಲ್ ಶಾಪ್ಗೆ ಹೋಗಬೇಕು, ನಮ್ಮದೊಂದು ಕೋಡ್ ಬರುತ್ತೆ, ಪರ್ಸ್ನಲ್ ಕೋಡು. ಆ ಕೋಡ್ ಹೇಳಿದ್ರೆ ಅವ್ರು ತೆಗೆದು ಕೊಡ್ತಾರೆ ಅಷ್ಟೇ.
ಸೊ ಆ ಕೋಡ್ ಎಲ್ಲ ಕಡೆ ವರ್ಕ್ ಆಗ್ತಿರುತ್ತೆ.
ಎಸ್, ಎಲ್ಲ ಎಲ್ಲ ಇಂಟರ್ಲಿಂಕ್ಡ್ ಅದು. ಅದೊಂದೇ ಕೋಡ್ ಇಂಟರ್ಲಿಂಕ್ಡ್. ಅದು US ಅಲ್ಲಿ SSN number ಅಂತ ಕರೀತಾರಲ್ವ, ಆ ಥರ. ಸೊ ಇದನ್ನೇ ಆಧಾರನ ಮಾಡಬೇಕು ಅಂತ ಹೊರಟಿರೋದು, ಬಟ್ ಬಿಡಲ್ಲ ಯಾರು.
ಹೌದಾ? ಬಟ್ ನಮ್ಮಲ್ಲಿ ಒಂದು ಕಡೆ ಇರಕ್ಕೆ ವರ್ಕ್ ಆಗುತ್ತೆ, ಒಂದು ಕಡೆ ವರ್ಕ್ ಆಗಲ್ಲ. ಅದು ಒಂದು ಕಡೆ ಬೇರೆ ಐಡಿ ಕೇಳ್ತಾನೆ, ಒಂದು ಕಡೆ ಇನ್ನೊಂದು ಐಡಿ ಕೇಳ್ತಾನೆ, ಇನ್ನೊಂದು ಕಡೆ ತೋರಿಸ್ರೆ ಇದು ವರ್ಕ್ ಆಗಲ್ಲ ಬಿಸಾಕ್ಬಿಡ್ತಾನೆ.
ಬೇರೆ ನೋಡಿ, ನಮ್ಮ ಹತ್ರ ಎಷ್ಟಿದೆ sir? PAN card, voter ID, ration card, ಇನ್ನೊಂದು ಯಾವುದು ಸರ್ ಅದು, DL, RC, Ayushman card, health insurance, life insurance, ಆ ಥರ ಹತ್ತಾಯ್ತಲ್ಲ ಇಲ್ಲಿ. ಅಲ್ಲಿ ಎಲ್ಲ ಇಂಟರ್ಲಿಂಕ್ಡ್ ಅಷ್ಟೇ. ಇದ್ರದ್ದು ಪೆನಲ್ಟಿನೇ ಬೇರೆ, ಅದ್ರದ್ದು ಪೆನಲ್ಟಿನೇ ಬೇರೆ, ಸಾವಿರ ಇರುತ್ತೆ.
ಸೊ ಇದು ಮಾಡ್ಬಿಟ್ಟಿದ್ದೀನಿ, ಅವ್ನು ಗೊತ್ತಾಗ್ತಾ ಇಲ್ಲ, ಅದೆಲ್ಲ ಕಥೆನೇ ಇಲ್ಲ ಅಲ್ಲಿ
ಎಲ್ಲ ಇಲ್ಲ, ಎಲ್ಲ ಡೀಟ್ ಫುಲ್ ಬಂದ್ಬಿಡುತ್ತೆ ಸರ್. ಮೊನ್ನೆ ನಾನು ಹೋಗಿದ್ದೆ ನಂದು ವೀಸಾ ರಿನ್ಯೂವಲ್ಗೆನೆ, ಅವಳು ಕೇಳ್ತಾ ಇದ್ಲು, ಎಲ್ಲಿ ನೀನು ಟ್ಯಾಕ್ಸೇ ಕಟ್ಟಿಲ್ವಲ್ಲ ಅಂದ್ಲು.
ಲಿಥುವೇನಿಯಾದಲ್ಲಿ.
ಇಮಿಗ್ರೇಷನ್ ಆಫೀಸರ್, ನಾನು ಕಟ್ಟಿಲ್ಲಮ್ಮ, ನಾನು ಬಿಸ್ನೆಸ್ ಮ್ಯಾನು, ನನ್ನ ವೈಫ್ ಅವಳು ಕಟ್ತಾ ಇದ್ದಾಳೆ, ನಾನು ಅವಳ ಜೊತೆ ಇದ್ದೀನಿ ಅಷ್ಟೇ ಇಲ್ಲಿ ಅಂತ. ಎಲ್ಲ ಬಂದ್ಬಿಡುತ್ತೆ ಅವ್ರಿಗೆ. ಒಂದು ಒಂದು ಬಂದಾಗಿಂದ ₹1 ಟ್ಯಾಕ್ಸ್ ಕಟ್ಟಿಲ್ವಲ್ಲ ನೀನು ಅಂತ. 3 ವರ್ಷ ಆಯಿತು, ಟ್ಯಾಕ್ಸೇ ಕಟ್ಟಿಲ್ವಲ್ಲ ನೀನು.
ನಾವೇನಂತೀವಿ, ನಿಂಗೆ ಯಾಕಮ್ಮ ಟ್ಯಾಕ್ಸ್ ಆಫೀಸರ್ ಕೇಳ್ತೀವಿ, ಹಿಂಗೆಲ್ಲ ಮಾತಾಡ್ಬಿಡ್ತೀವಲ್ಲ, ಹಂಗೆಲ್ಲ ಇಮಿಗ್ರೇಷನ್.
ಅಲ್ಲಿ ನಾನು ಹೇಳಿದೆ ಅವ್ರಿಗೆ, ನಾನು ಕೆಲಸ ಮಾಡ್ತಿಲ್ಲ, ನನ್ನ ವೈಫ್ ಜೊತೆ ಇದೀವಿ ಅಷ್ಟೇ ನಾನು ಇಲ್ಲಿ ಅಂತ. It's fine ಅಂದ್ರೆ ಅಷ್ಟೇ. ಇನ್ಕ್ಲೂಡಿಂಗ್ ಸಂಬಳ ಗೊತ್ತಾಗತ್ತೆ ಸರ್. ಹಾಂ, ಅವ್ರು ಕೇಳಿದ್ರು, ನಿಮ್ಮ ವೈಫ್ ಒಂದೊಂದು ತಿಂಗಳು ಒಂದೊಂಥರ ಸಂಬಳ ಬಂದಿದೆಯಲ್ಲ ಅಂತ. ಒಂದು 2 ವಾರ ರಜೆ ಮಾಡಿದ್ಲು ಅವಳು, ಮನೆ ಹುಷಾರಿರಲಿಲ್ಲ, ಅದಕ್ಕೆ ಕಮ್ಮಿ ಬಂದಿದೆ ಅಂತ ಅದು ಕೇಳ್ತಾರೆ. ಫುಲ್ ಡೀಟೇಲ್ಸ್ ಬರುತ್ತೆ ಅವ್ರಿಗೆ.
ಸರ್ ಬ್ಲ್ಯಾಕ್ ಮನಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಇದೆಲ್ಲ ಗೊತ್ತಾಗಿದೆ.
ಕಾನ್ಸೆಪ್ಟೇ ಇಲ್ಲ ಅಲ್ಲಿ. ಅಲ್ಲಿ AML ತುಂಬ ಸ್ಟ್ರಿಕ್ಟ್ ಇದೆ, ಆ್ಯಂಟಿ ಮನಿ ಲಾಂಡ್ರಿಂಗ್ ಇದೆಯಲ್ಲ, ತುಂಬ ಸ್ಟ್ರಿಕ್ಟ್ ಇದೆ. ಅದ್ರದ್ದು ಕೋರ್ಸ್ ಚೆನ್ನಾಗಿದೆ, ಅದನ್ನು ಅದ್ರ ಮೇಲೂ ಕೆಲಸ ನಮ್ಮ ಕನ್ನಡದವ್ರು ಮಾಡ್ತಾ ಇದ್ದಾರೆ ಅಲ್ಲಿ, ತುಂಬ ಸ್ಟ್ರಿಕ್ಟ್ ಇದೆ ಅದು. ಸೊ ಈ ಕಾರಣಕ್ಕೋಸ್ಕರ ಬೇರೆ ಬೇರೆ ದೇಶಗಳ ಸಣ್ಣ ಮಾಹಿತಿ ಅಷ್ಟೇ.
ಸೊ ಈ ಥರ. ಓಕೆ, ಸೊ ಟಿಪಿಕಲ್ ಮಧ್ಯಮ ವರ್ಗ ಭಾರತದಲ್ಲಿ ಜಾಸ್ತಿ, ಅವರು ಯಾವುದನ್ನ ಬೆಸ್ಟ್ ಆಪ್ಷನ್ ಏನು ಅವ್ರಿಗೆ?
ಸಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಿಮಗೆ ಹೇಳದ್ನಲ್ಲ, ಆಸ್ ಲಾಂಗ್ ಎಸ್ ಅವ್ನಿಗೇನಾದ್ರು ಸ್ಕಾಲರ್ಶಿಪ್ ಸಿಕ್ಕಿದೆ ಅಂತ ಹೇಳಿದ್ರೆ, ಫುಲ್ಲಿ ಫಂಡೆಡ್ ಸ್ಕಾಲರ್ಶಿಪ್ ಸಿಕ್ಕಿದೆ ಅಂದ್ರೆ ನೀನು ಯಾವ ಕಂಟ್ರಿ ಬೇಕಾದ್ರೆ ಹೋಗು.
ಅಷ್ಟೇ.
ನಿಂದೇ ದುಡ್ಡು ಮಾಡ್ತಾ ನಾನೇ ಲೋನ್ ತಗೊಂಡು ಇರೋ ಒಂದು ಮನೆ ಅಡ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಯೋಚನೆ ಮಾಡ್ಬಿಟ್ಟು ಹೋಗು.
ನಮ್ಮಮ್ಮನ ಬಳೆ ಎಲ್ಲ ತೊಗೊಂಡೋಗಿ ಅಡ ಇಟ್ಬಿಟ್ಟಿದ್ದೀನಿ.
ಇಲ್ಲ, ಅದೆಲ್ಲ ಸಿನಾರಿಯೋಸ್ ತುಂಬ ಇದೆ, like I mean do that. But ತುಂಬ ಯೋಚನೆ ಮಾಡಿಕೊಂಡು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇರ್ತಕ್ಕಂಥ ಕಂಟ್ರಿಗಳಂತ ಹೇಳಿದ್ರೆ, ಅವನೇನಾದರೂ ಫುಲ್ ಟೈಮ್ ಜಾಬ್ ಮಾಡಬೇಕು ಸ್ಟಡೀಸ್ ಮಾಡಿಕೊಂಡು ಅಂತ ಹೇಳಿದ್ರೆ ಲಿಥುವೇನಿಯಾ ಇದೆ, ಲಾತ್ವಿಯಾ ಇದೆ.
ಓಕೆ,
ಇಲ್ಲ ಯಾಕಂದ್ರೆ ಅದೆಲ್ಲ ಬಜೆಟ್ ಫ್ರೆಂಡ್ಲಿ. ಹಂಗ್ರಿ ಅದೆಲ್ಲ ಬಜೆಟ್ ಕಮ್ಮಿ ನಿಮ್ಗೆ. ಮಾಲ್ಟಾ ಇದೆಲ್ಲ ನಿಮ್ಗೆ ವಿತಿನ್ 10 ಲ್ಯಾಕ್ಸಲ್ಲಿ ಬರುತ್ತೆ. ಮತ್ತು ಅವ್ನಿಗೊಂದು ಪೀಸ್ ಆಫ್ ಮೈಂಡ್ ಇರುತ್ತೆ ಸರ್.
ನಾನು ತುಂಬ ತುಂಬ ಸಾಲ ಇಲ್ಲ ಬಿಡು, ನಾಳೆ ದಿನ ವರ್ಸ್ಟ್ ಸಿನಾರಿಯೋ ನಾನು ಇಂಡಿಯಾ ವಾಪಸ್ ಹೋಗ್ಬೇಕು ಅಂದ್ರೂ ನನಗೆ ತೀರಿಸ್ಬೋದು.
ಸಾಲ ಇಲ್ಲ ಗುರು, ಕಮ್ಮಿ ಇದೆ, ಅದನ್ನು ತೀರಿಸ್ಬೋದು.
ಆ ಥರ ಕಂಟ್ರಿಗಳನ್ನು ಚೂಸ್ ಮಾಡ್ಕೊಳ್ಳಿ. ತುಂಬ ನನ್ನ ಫ್ರೆಂಡ್ ಯಾರೋ ಹೋಗಿದ್ದಾನೆ, ಅವರಪ್ಪ ಕೋಟ್ಯಾಧಿಪತಿ ಇರ್ಬೋದು, ನಾನು 10 ಕೋಟಿಗೆ ಬಾಳ್ಬೋದು.
ಅವನೊಂದು 50 ಲಕ್ಷ ಮ್ಯಾಟ್ರ್ ಅಲ್ಲದೆ ಇರ್ಬೋದು.
ಹಾಂ, ಸೊ ನೀನು ಆ ಥರ ಕಂಟ್ರಿಗಳಿಗೆ ಹೋಗೋದು ಸ್ವಲ್ಪ ಬಚಾವ್ ಮಾಡಬೇಕು
ಸೊ ನಿಮ್ಮ ಟ್ಯಾಲೆಂಟ್ ಏನು, ನಿಮ್ಮ ಸ್ಕಿಲ್ ಏನು, ನಿಮ್ಮ ಫೈನಾನ್ಷಿಯಲ್ ಸ್ಟ್ರೆಂತ್ ಏನು, ಮತ್ತು ನಿಮ್ಮ ಸ್ಕಿಲ್ಗೆ ಮತ್ತು ನಿಮ್ಮ ಫೈನಾನ್ಷಿಯಲ್ ಸ್ಟ್ರೆಂತ್ಗೆ ಯಾವ್ದು ಸೂಟ್ ಆಗುತ್ತೋ ಅಲ್ಲಿ ಹೋಗು.
ದಯವಿಟ್ಟು.
So simple.
So very simple ಅದು. But counselling is very important.
ಹಾಂ, ಇದಕ್ಕೆಲ್ಲ
ಏನು ಬೇಡ, ಈಗ ನಂದು ವಿಡಿಯೋಗಳನ್ನು ನೋಡ್ಬಿಟ್ರೆ ಮುಗೀತು ನಿಮಗೆ, ಅಲ್ಲೇ ಕೌನ್ಸ್ಲಿಂಗ್ ಆಗೋಯ್ತು.
ಕರೆಕ್ಟ್.
ಇನ್ನು ಎಕ್ಸ್ಟ್ರಾ ಕೌನ್ಸ್ಲಿಂಗ್ ಬೇಕಂದ್ರೆ ಬನ್ನಿ ಅಷ್ಟೇ. ಎಲ್ಲಿ ಇಲ್ಲೇ ಬರ್ಬೇಕಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ಹೋಗಿ, ಪ್ರಾಬ್ಲಮ್ ಇಲ್ಲ. ಬಟ್ ಬಿ ಕೇರ್ಫುಲ್ ಅಷ್ಟೇ.
ವಿಡಿಯೋ ಭಾರತಕ್ಕೆ ಸ್ವತಂತ್ರ ಬಂದು 76-77 ವರ್ಷ ಆಯಿತು. ಡೆವಲಪಿಂಗ್ ಕಂಟ್ರಿ, ಅದೇನೋ ವಿಶ್ವದ 4ನೇ ಶಕ್ತಿ ಇಂಥದ್ದೇನೋ ದೊಡ್ಡ ದೊಡ್ಡದೇನೋ ಹೇಳ್ತಾರೆ, ನಂಗೆ ಅರ್ಥ ಆಗಲ್ಲ ಅವೆಲ್ಲ.
ಎಕಾನಮಿಲಿ
ಎಕನಾಮಿಲಿ ಅಂತ ಏನೋ ದೊಡ್ಡದು ಮಾತಾಡ್ತಾರೆ ನಮ್ಗೆ.
ಅಂದರೆ ವ್ಯವಹಾರ ಇಷ್ಟು ಮಾಡ್ತಾ ಇದೀವಿ ಅಂತ ಸರ್, ಅಷ್ಟೇ, ಇನ್ನೇನಿಲ್ಲ.
ಸೊ ನೋಡಿ, ಇವತ್ತಿಗೂ ವಿದ್ಯಾರ್ಥಿಗಳು ಮತ್ತು ಓದುವವರು ಮತ್ತು ಕೆಲಸ ಮಾಡೋರು ಬೇರೆ ದೇಶಗಳ ಕಡೆ ಮುಖ ಮಾಡಿದ್ದಾರೆ. ಸೊ ಅಂದರೆ ಯಾಕೆ ನಮ್ಮಲ್ಲಿರುವ ಕೋರ್ಸ್ಗಳು?
ಕೋರ್ಸ್ಗಳ ಪ್ರಾಬ್ಲಮೇ ಇದು. ನಾನು ಮುಂಚೆನೇ ನಿಮ್ಗೆ ಹೇಳ್ದಂಗೆ ಬಹಳಷ್ಟು ಕೋರ್ಸ್ಗಳು ಇಲ್ಲಿ ಇಲ್ವೇ ಇಲ್ಲ. ಸ್ಪೆಷಲೈಸೇಷನ್ ಅನ್ನೋ ಕಾನ್ಸೆಪ್ಟೇ ಇಲ್ಲ ಸರ್. ಈಗ ಇಲ್ಲಿ BA honours ಇದೆಯಾ ಇಲ್ಲಿ?
BA honours ಮೊದಲಿತ್ತು, 70ಸಲ್ಲಿತ್ತು.
ಈಗ ಇವಾಗಿಲ್ಲ ಅಷ್ಟು, ಅವಾಗ ಜಮಾನದಲ್ಲಿತ್ತು
ಕುವೆಂಪು ಓದಿದ್ರೆ BA honours
ಅಷ್ಟೇ. ಅದಕ್ಕೂ ಡಿಫ್ರೆನ್ಸ್ ಇದೆ. ಹಾನರ್ಸ್ಗೂ ನಾರ್ಮಲ್ BScಗೂ ತುಂಬ ಡಿಫ್ರೆನ್ಸ್ ಇದೆ. ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ನಾರ್ಮಲ್ BScಗೆ ನಿಮಗೆ ಒಂದು ಸ್ವಲ್ಪ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳನ್ನು ಸ್ವಲ್ಪ ಸ್ವಲ್ಪ ಕಲಿತೀರಾ. BSc ಹಾನರ್ಸ್ಗೆ ಏನಾಗುತ್ತೆ, ಒಂದು ಸ್ಪೆಷಲೈಸೇಷನ್ ಮೇಲೆ ಡೀಪಾಗಿ ಕಲಿತೀರಾ ನೀವು.
ವರ್ಕ್ ಮಾಡ್ತಾನೆ.
ಸೊ ಇದು ಡಿಫ್ರೆನ್ಸ್ ಇದೆ. So you bring that back.
ಈಗ ನೋಡಿ, ನಾನು MCom ಮಾಡಿದ್ದೀನಿ.
ಹಾಂ,
ನನಗೆ ಎಲ್ಲ ಗೊತ್ತು, ಏನೂ ಗೊತ್ತಿಲ್ಲ. ಕಾಮರ್ಸ್ ಓದ್ಬಿಟ್ಟಿದ್ದೀನಿ, ಇನ್ಕಮ್ ಟ್ಯಾಕ್ಸ್ ಓದ್ಬಿಟ್ಟಿದ್ದೀನಿ, ಕಾಸ್ಟ್ ಅಕೌಂಟಿಂಗು ಗೊತ್ತು,
ಏನು ನನಗೂ ನೆನಪಿಲ್ಲ ಸರ್, ನನಗೂ ನೆನಪಿಲ್ಲ, ಏನೂ ಬರಲ್ಲ. ಈಗ ಏನಾಗ್ತದೆ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳೆಲ್ಲ ಇವಾಗ ಇಂಡಿಯಾಗೆ ಬರ್ತಾ ಇದ್ದಾರೆ.
ಬೇರೆ ಹೊರಗಿನ.
UKಲಿರ್ತಕ್ಕಂಥ ಕೆಲವು ಯೂನಿವರ್ಸಿಟಿ ಇದೆಯಲ್ಲ, ಕಾವೆಂಟ್ರಿ ಆಗಲಿ, ಲೀಡ್ಸ್ ಆಗಲಿ, ಅವರೆಲ್ಲ ಬರ್ತಾ ಇದ್ದಾರೆ, ಇಲ್ಲಿಗೆ ಬರ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ
ಇಲ್ಲೇ ಬಂದ್ಬಿಟ್ಟು ಬ್ರಾಂಚ್ ಓಪನ್ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಿದೆ, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ MBA ಮಾಡೋಕ್ಕೆ 20 ಲಕ್ಷ ಕೊಡ್ತಾರೆ, ಕರೆಕ್ಟಾ?
ಹ್ಞೂ
ನಾನೇ ಬರ್ತೀನಿ ಬಿಡಲ್ಲಿಗೆ
ನಂಗೆ ಒಂದು 5 ಲಕ್ಷ ಸೇರ್ಸ್ ಕಟ್ಬಿಡು, ಅಲ್ಲಿ ಬರ್ಬೇಡ, ಇಲ್ಲೇ ಇದ್ಬಿಡು.
ಅಷ್ಟೇ. ಇಲ್ಲೊಂದು ವರ್ಷ ಓದು, ಅಲ್ಲೊಂದು ವರ್ಷ ಓದಿಸ್ತೀನಿ. ಸೊ ಟೆಕ್ನಿಕಲ್ ನೋಡಿ ಅವ್ರದ್ದು ಎಷ್ಟು ಬುದ್ಧಿ ಇದೆ ಅಂತ.
ಕರೆಕ್ಟು. ನೀನು ಯಾವುದೋ
ಎಲ್ಲ ಮಾರ್ಕೆಟ್ ಸ್ಟಡಿ ಮಾಡಿ, ಬ್ರಿಟಿಷ್ ಕೆಲಸ ಯಾವುದು ದುಡ್ಡು ತಗೊಂಡು ಹೋಗೋದು. ಸೊ ಅಲ್ಲಿ ಇಲ್ಲಿ 3 ವರ್ಷದ ಕೋರ್ಸಾ, ಇಲ್ಲಿ ಒಂದು ವರ್ಷ ಮಾಡಿ 2 ವರ್ಷ ಅಲ್ಲಿಗೆ ಬಾ,
ಫಸ್ಟ್ ಇಯರ್ ಇಲ್ಲಿ ಮಾಡು, ನೆಕ್ಸ್ಟ್ ಅಲ್ವಾ ಎಲ್ಲ ಸೇರಿಸಿ ತೊಗೊಂಡ್ಬಿಡ್ತೀನಿ ಫೀಸು.
ಅಲ್ಲಿಗೆ ಬಾ, ನಾನು ಕ್ವಾಲಿಟಿ ಎಜುಕೇಷನ್ ಕೊಡ್ತೀನಿ. ಗ್ಲೋಬಲ್ MBA ಅಂತ ಕರೀತಾರೆ ಸರ್ ಇವತ್ತು ಎಷ್ಟೋ ಕಾಲೇಜ್ಗಳಲ್ಲಿ, ಬೇರೆ ಬೇರೆ ಕಾಲೇಜ್ ಇದೆ, ಹೆಸರು ಬೇಡ, ಅವರೆಲ್ಲ ಮಾಡ್ತಾರೆ. ನಾನು ಕೆಲವ್ರನ್ನ ಕೇಳ್ತೀನಿ, ಎಷ್ಟು MBA, global MBA ಅಂದರೆ 25 ಲಕ್ಷ, 30 ಲಕ್ಷ. ಏನು ಹೇಳ್ಕೊಡ್ತಾರೆ ಅಂದ್ರೆ ಏನಿಲ್ಲ, ಅದು ಗ್ಲೋಬಲ್ MBA ಅಂತ. ಸರಿನಪ್ಪ, ಎಲ್ಲರೂ ಕರ್ಕೊಂಡು ಅಷ್ಟೇ.
ಟೈಟಲ್ ಇದೆ ಗ್ಲೋಬಲ್ MBA.
ಗ್ಲೋಬ್ ಕರ್ಕೊಂಡು ಹೋಗ್ತಾವ್ರ? Global exposure
ಅದೊಂದು ಆ್ಯಡ್ ಮಾಡೋರು ಅಷ್ಟೇ ಅದನ್ನ. ನಿಜವಾದ ಗ್ಲೋಬಲ್ MBA ಬನ್ನಿ ಯುರೋಪ್ಗೆ, ನಾನು ತೋರಿಸ್ತೀನಿ. ಬರೀ 8ರಿಂದ 10 ಲಕ್ಷದಲ್ಲಿ 31 ಕಂಟ್ರಿ ಸುತ್ತೀರಾ. ಅದು ಗ್ಲೋಬ್ ಅದು.
as part of your study.
ಅಂದರೆ ಹೋಗ್ಬೋದಲ್ಲ, you can go as part of a studies ಇದೆ. ಎರಾಸ್ಮಸ್ ಸ್ಕೀಮ್ ಅಂತ ಇದೆ, ಗೊತ್ತಾ ನಿಮಗೆ? ಎರಾಸ್ಮಸ್ ಸ್ಕೀಮ್ ಏನು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವಲ್ಲಿ 2 ವರ್ಷದ ಮಾಸ್ಟರ್ಸ್ ಪ್ರೋಗ್ರಾಮ್ ಅಂತ ತಿಳ್ಕೊಳ್ಳಿ. ಸೊ ನಿಮ್ಮ ಮಗನ ಕಳಿಸ್ತೀರಾ 2 ವರ್ಷದ ಮಾಸ್ಟರ್ಸ್ ಪ್ರೋಗ್ರಾಮು ಮಾಡಕ ಅಂತ ಹೇಳ್ತಾರೆ.
ಹೋಗೋದು MS ಮಾಡ್ಕೊಂಡು ಹೋಗೋದು ಕಳಿಸ್.
ಫ್ರಾನ್ಸಲ್ಲಿ ಫಸ್ಟ್ ಇಯರ್ ಓದ್ತಾನೆ, ಸೆಕೆಂಡ್ ಇಯರು ನೀದರ್ಲೆಂಡ್ಸಲ್ಲಿ ಓದ್ತಾನೆ ಅವನು.
ಹಾಂ
ಸೆಕೆಂಡ್ ಇಯರ್ ನೀದರ್ಲೆಂಡ್ಸಲ್ಲಿ ಏನು ಓದ್ತಾನಲ್ಲ, ಈಗ ಫ್ರಾನ್ಸಲ್ಲಿ ನಿಮ್ದು ಟ್ಯೂಷನ್ ಫೀಸ್ ಬಂದು ಒಂದು ವರ್ಷಕ್ಕೆ 6 ಲಕ್ಷ ಇರ್ಬೋದು ಅನ್ಕೊಳ್ಳಿ, 10 ಲಕ್ಷ ಅನ್ಕೊಳ್ಳಿ. ನೆದರ್ಲೆಂಡ್ಸಲ್ಲಿ ಅವನು ಓದ್ಬಿಟ್ಟು ಯಾವ ಯೂನಿವರ್ಸಿಟಿಲಿ ಓದ್ತಾನೆ, ಆ ಯೂನಿವರ್ಸಿಟಿ ಫೀಸು ಅದೇ ಕೋರ್ಸ್ಗೆ 40 ಲಕ್ಷ ಇರ್ಬೋದು.
ಹ್ಞೂ
ಬಟ್ ನೀವು ಕಟ್ಟೋದು 10 ಲಕ್ಷ. ಆ್ಯಂಡ್ ನೀವು ನೆದರ್ಲೆಂಡ್ಸಲ್ಲಿ ಎಷ್ಟು ದಿನ ಇರ್ತೀರಾ ಅಷ್ಟು ದಿನಕ್ಕೆ ಪೂರ್ತಿ ಗೌರ್ಮೆಂಟಿಂದ ದುಡ್ಡು ಕೊಡುತ್ತೆ ನಿಮಗೆ, ಊಟಕ್ಕೆ, ಬಟ್ಟೆಗೆ, ಅಕೊಮಡೇಷನ್ಗೆ. This is called Erasmus scheme. So it's global MBA.
of course. So it's true.
2 ಕಂಟ್ರಿಲಿ ಓದ್ತೀನಿ ನಾನು, ಕೆಲವರು 3 ಕಂಟ್ರಿಲಿ ಓದ್ಬಿಡ್ತಾರೆ ಬೇಕಾದ್ರೆ.
ಸೊ ಇಲ್ಲಿ ಗ್ಲೋಬಲ್ MBA ಅಂತ ಟೈಟ್ಲಲ್ಲಿ ಇರುತ್ತಲ್ಲ,
ಈಗ ಅಷ್ಟೇ, ಈ ಟೈಟ್ಲ್ ಇದೆ ಅಷ್ಟೇ, ಟೈಟ್ಲ್ ಇದೆ. ಅದು ಹೇಳ್ತಾರೆ ಗ್ಯಾರಂಟಿಡ್ ಪ್ಲೇಸ್ಮೆಂಟ್ ಅಂತ ಹೇಳ್ತಾರೆ. ಈ 25 ಲಕ್ಷ ಕೊಟ್ಟಿದ್ಯಾ, ನಾನೇ ನಿಮ್ಗೆ ಒಂದು 55,000 ಸಂಬಳ ಕೊಡ್ತೀನಿ ಬಿಡು ಒಂದು ವರ್ಷಕ್ಕೆ, ಆಮೇಲೆ ಏನು ಬೇಕಾದ್ರೆ ಮಾಡ್ಕೋ.
ಸೊ ವೀಸಾ ರಿಜೆಕ್ಟ್ ಆಗೋ ಕಾರಣಗಳು?
ಸರ್, ವೀಸಾ ರಿಜೆಕ್ಷನ್ ಆಗೋಕ್ಕೆ ಬಹಳಷ್ಟು ಕಾರಣಗಳಿವೆ. First and foremost thing, financials ಕರೆಕ್ಟಾಗಿರಬೇಕು. ಅದು ಅಗೇನ್ ಡಿಪೆಂಡ್ಸ್ ಆನ್ ಕಂಟ್ರಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮ UK ತೊಗೊಂಡ್ರೆ ಅವ್ರಿಗೆ ಏನು ಬೇಕು ಗೊತ್ತಾ? 28 ದಿನ ಹಳೆಯ ಫಂಡ್ ನಿಮ್ಮ ಅಕೌಂಟಲ್ಲಿ ಇರಬೇಕು. ಅಂದರೆ ನಾನು ಇವತ್ತು ಕ್ಯಾಶ್ ಅಂತ ಕರಿತೀವಿ, ಅದೊಂದು ಡಾಕ್ಯುಮೆಂಟ್ ಬರುತ್ತೆ ಯೂನಿವರ್ಸಿಟಿ ಕಡೆಯಿಂದ, ಅದು ಕೊಡಬೇಕಂತ ಹೇಳಿದ್ರೆ 28 ದಿನ ಹಳೆಯ ಫಂಡ್ ನಿಮ್ಮ ಅಕೌಂಟಲ್ಲಿ ಅಷ್ಟು ಲಕ್ಷ ಇರಬೇಕು.
ಹ್ಞೂ
ಅಷ್ಟಿದ್ರೆ ಸಾಕು. ನಿಮ್ಗೆ ಎಲ್ಲಿಂದ ಬಂತು, ಏನು, ಯಾರು ಕೊಟ್ಟರು ಅದು ಕೇಳಲ್ಲ. ಅದೇ ಆಸ್ಟ್ರೇಲಿಯಾ, ಯಾರು ಅದು ದುಡ್ಡು ಎಲ್ಲಿಂದ ಬಂತು ಪ್ರೂಫ್ ಕೊಡು.
ಓ, ಇನ್ಕಮ್ ಸೋರ್ಸ್ ಹೇಳು.
ಹಾಂ, ಮಿನಿಮಮ್ ನೀವು 10 ಲಕ್ಷ ರೂಪಾಯಿ ITR ಕಟ್ಟಿರ್ಬೇಕು ಆಸ್ಟ್ರೇಲಿಯಾಗೆ ಅಪ್ಲೈ ಮಾಡ್ಬೇಕಂದ್ರೆ. ಯಾರಾದ್ರು ನಿಮ್ಮ ತಂದೆ ಆಗಲಿ, ಸ್ಟೂಡೆಂಟ್ ತಂದೆ ಆಗಲಿ, ತಾಯಿ ಆಗಲಿ, 10 ಲಕ್ಷ ITR file ಮಾಡಿರಬೇಕು. ಅಂದರೆ ನೀವು ಪೊಟೆನ್ಷಿಯಲ್ ಇದ್ದೀರಾ ನನ್ನ ಕಂಟ್ರಿಲಿ, ನಿಮ್ಮ ಹತ್ರ ದುಡ್ಡಿದೆ ಅಂತ ತೋರಿಸ್ಬೇಕು ನೀವು ಅಲ್ಲಿ. ಮತ್ತೆ ಒಳ್ಳೆ ಪ್ರಾಪರ್ಟಿಗಳಿರಬೇಕು. ಮತ್ತು ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ನೋಡ್ತಾರೆ 3-4 ತಿಂಗಳು, ಅದು ಹೆಂಗಿದೆ ಟ್ರಾನ್ಸಾಕ್ಷನ್ನು ಅಂತ.
ಸರ್, ನಾನು ತುಂಬ BPL family sir, but ತುಂಬ ಪ್ರತಿಭೆ ಇದೆ ಸರ್.
ಏನಕ್ಕೆ ಬರ್ತೀಯಾ? ಬರಲ್ಲ ಬರಲ್ಲ.
ಬೀದಿ ದೀಪದ ಕಡೆ ಓದ್ಬಿಟ್ಟು ಪಾಸ್ ಆಗಿದ್ದೀನಿ, ಬರ್ತೀನಿ, ಬೇಡ.
Australia is not cup of tea ಅಷ್ಟೇ, ಬರಂಗೇ ಇಲ್ಲ ನೀವು. ಮತ್ತೆ ಸ್ಟೇಟ್ಮೆಂಟ್ ನೋಡ್ತಾರೆ, 6 ತಿಂಗಳು 4 ತಿಂಗಳು ಸ್ಟೇಟ್ಮೆಂಟ್ ನೋಡ್ತಾರೆ. 5 ತಿಂಗಳು ಪೂರ್ತಿ 1,000 ರೂಪಾಯಿ, 2,000 ರೂಪಾಯಿ, 19 ರೂಪಾಯಿ ಟ್ರಾನ್ಸಾಕ್ಷನ್ನು.
ಹಾಂ ಹಾಂ ಹಾಂ
ಲಾಸ್ಟಲ್ಲಿ ಮಾತ್ರ 30 ಲಕ್ಷ ಟ್ರಾನ್ಸಾಕ್ಷನ್ನು. ಅದು ಯಾರು ಕೊಟ್ಟರು ನಿನಗೆ? ಅದು ಪ್ರೂಫ್ ಬೇಕು ನನಗೆ. ಪ್ರಾಪರ್ಟಿ ಮಾರಿದ್ಯಾ, ಅದ್ರ ಪ್ರೂಫ್ ಕೊಡು. ಇಲ್ಲ ನೀನು ಯಾವುದೋ FD ಇಟ್ಟಿದೆ, ಅದನ್ನು ಬ್ರೇಕ್ ಮಾಡಿದ್ಯಾ, ಅದ್ರ ತೊಗೊಂಬ ಪ್ರೂಫ್. ಪೋಸ್ಟ್ ಆಫೀಸಲ್ಲಿ ಇಟ್ಟಿದ್ದ, ನಿನ್ನ PF ದುಡ್ಡ, ಪ್ರೂಫ್ ಬೇಕು ನನಗೆ ಅಷ್ಟೇ. That is your money. ಯಾರ ಹತ್ರನೋ ತಗೊಂಡು 30 ಲಕ್ಷ ನೀನು ಒಂದು ದಿನಕ್ಕೆ ಹಾಕ್ಬಿಟ್ಟು ವೀಸಾ ತೊಗೊಂಡು ಅಲ್ಲಿ ಬಂದ್ಬಿಟ್ಟು ಭಿಕ್ಷೆ ಬೇಡಬೇಡಪ್ಪ ನೀನು, ಇದನ್ನೇ
ಓಹೋ, ಕರೆಕ್ಟ್. ಸೊ ನೀನು ಒಳ್ಳೆವನ ಬಾ.
ಅಷ್ಟೇ. ದುಡ್ಡು
ಅಂದರೆ ನಾ ಕೊನೆಗೆ ಈ ದೇಶ ನೀನು ಸಾಕಲಿಲ್ಲ ಅಂದ್ರೆ ಇನ್ನೂ ನೀನು ಸಾಕೊಳ್ಳೋ ದುಡ್ಡು ಇರ್ಬೇಕು ನಿನ್ನ ಅಕೌಂಟಲ್ಲಿ.
ಅಷ್ಟೇ. Money matters a lot. Finance ತುಂಬ ಸ್ಟ್ರಿಕ್ಟ್ ಇರಬೇಕು. That again depends on country. So ನಾವು ಹೇಳ್ತೀವಿ ಯಾವ ಕಂಟ್ರಿಗೆ ಏನೇನು ಬೇಕಾಗುತ್ತೆ ಅಂತ. ಸೊ ಫಿನಾನ್ಸು ತುಂಬ ಸ್ಟ್ರಿಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ಅದೊಂದು ವೀಸಾ ರಿಜೆಕ್ಷನ್ ಕಾರಣ. ಎರಡನೇದು, ಅವ್ರಿಗೆ ವೀಸಾ ಇಂಟರ್ವ್ಯೂಗಳಿರುತ್ತೆ. ಕೆಲವೊಮ್ಮೆ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಈಗ ನಮ್ಮ ಹತ್ರ ಬಂದರೆ ನಾವೇನು ಮಾಡ್ತೀವಿ, ಅವ್ರು ಕೂತ್ಕೊಂಡು ಒಂದು 20 ಮಾಕ್ ಟೆಸ್ಟ್ ತೊಗೊಳ್ತೀವಿ, ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ.
ಟ್ರೈನಿಂಗ್
ಅಂದರೂ ಬೇರೆ ಬೇರೆ out of the box questions ಬರುತ್ತೆ ಅವ್ರಿಗೆ. ಅವ್ನಿಗೆ ಅದು ಕೆಪೇಬಲ್ ಇದ್ದರೆ ಆನ್ಸರ್ ಮಾಡಿ ಬದುಕೊಂಡ, ಇಲ್ಲ ಹೋದ. ನಮ್ಗೇನು ಗೊತ್ತಾಗುತ್ತೆ ಅವ್ರು ಏನು ಕ್ವಶನ್ ಕೇಳ್ತಾರೆ ಅಂತ. ಬಟ್ ನಮ್ಮೊಂದು ಸೆಟ್ ಆಫ್ ಕ್ವಶನ್ಸ್ ಇರುತ್ತೆ, ಈ ಪಾಸಿಬಿಲಿಟೀಸ್ ಮೇಲೆ ಕೇಳ್ಬೋದು ಅಂತ. ಕೆಲವರು ಡೈರೆಕ್ಟಾಗಿ ಅಪ್ಲೈ ಮಾಡೋ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಪಾಪ ಏನು ಹೇಳಬೇಕು ಅಂತ. ಅವ್ರು ಕೇಳ್ತಾರೆ, ಇಲ್ಲಿ ಬಂದ್ಬಿಟ್ಟು ನೀನು ಪಾರ್ಟ್ ಟೈಮ್ ಜಾಬ್ ಮಾಡ್ತೀಯಾ ಅಂತ. ಓ, ಮಾಡೇ ಮಾಡ್ತೀನಪ್ಪ, ಮತ್ತೆ ನಾನು ಹೆಂಗೆ ಸಾಕೊಳ್ಳೋದು ನನ್ನ ಅಂತ. ಎಜುಕೇಷನ್ ಆದಮೇಲೆ ಹೆಂಗೆ ಏನಿಲ್ಲ, ಕೆಲಸ ಹುಡುಕ್ತೀಯ, ಒಳ್ಳೊಳ್ಳೆ ಕಂಪ್ನಿಗಳಿದೆ ಅಂತಾರೆ. ಅದು ಬರ್ತಾರದೇ ಅದಕ್ಕಲ್ವ ನಾನು
ಹೇಳ್ಬಿಡೋದು ಡೈರೆಕ್ಟಾಗಿ.
ಅಷ್ಟು ಅಲ್ಲೇ ರಿಜೆಕ್ಟ್ ಅವನು, is A potential immigrant ಅಂತ. ನೀನು ಅವ್ರು ಏನು ಹೇಳಬೇಕು, ನಾನು ಬರ್ತಾ ಇರೋದು ಏನಿದ್ರು ಸ್ಟಡೀಸ್ ಮಾಡೋಕ್ಕೆ, ಇಷ್ಟು ಮಾಡಿದ್ರೆ ನಾನು ರಿಟರ್ನ್ ಬರ್ತೀನಿ ಅಂತ ಹೇಳಬೇಕು.
ನಿಮ್ಮ ದೇಶದಲ್ಲಿರೋ ಜ್ಞಾನನ ಪಡ್ಕೊಂಡು ನನ್ನ ದೇಶಕ್ಕೆ ಹೋಗ್ತೀನಿ.
ಇಷ್ಟೇ ಇಷ್ಟೇ ಹೇಳಬೇಕು. ಮತ್ತೆ ಯೂನಿವರ್ಸಿಟಿ ಬಗ್ಗೆ ನಾಲೆಜ್ ಇರಲ್ಲ ಅವ್ರಿಗೆ. ಯಾವ ಯೂನಿವರ್ಸಿಟಿ ಅಪ್ಲೈ ಮಾಡಿದ್ಯಾ ಅಂದ್ರೆ ಏನೇನೋ ಹೇಳ್ಬಿಡ್ತಾರೆ. ನಮ್ಗೇನು ಗೊತ್ತು, ಕನ್ಸಲ್ಟೆನ್ಸಿ ಮಾಡ್ಕೊಟ್ರು. ಸೊ ಈ ಎರಡು ಪಾತ್ರ ಇದೆಯಲ್ಲ, ಎಜುಕೇಶನ್, ಇದು ನಮ್ಮ ಇಂಟರ್ವ್ಯೂ ಏನಿರುತ್ತೆ ಅದು ಭಾಳ ಕೇರ್ಫುಲ್ಲಾಗಿ ಆನ್ಸರ್ ಮಾಡಬೇಕು. ಎರಡನೇದು ಫಿನಾನ್ಷಿಯಲ್ಸ್. ಮತ್ತು ಎಷ್ಟೋ ಕಂಟ್ರಿಗಳಲ್ಲಿ ನಿಮಗೆ ಏನು ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡೋದು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ, ಏನೇನೋ ಅಪ್ಲೋಡ್ ಮಾಡಿಬಿಡ್ತಾರೆ. ಈಗ ಅಪೋಸ್ಟಲ್ ಅಂತ ಕರಿತೀವಿ ನಾವು, ಅದೇನಂದ್ರೆ ನಿಮ್ಮ ಎಜುಕೇಷನಲ್ ಸರ್ಟಿಫಿಕೇಟ್ಸ್ನ ನಾವು ಮಿನಿಸ್ಟ್ರಿ ಕಳಿಸ್ತೀವಿ ಇಲ್ಲಿ ಡೆಲ್ಲಿಲಿ. ಅಲ್ಲಿಂದ ಅದನ್ನು ವೆರಿಫೈ ಮಾಡಿ ಹಿಂದಗಡೆ ಒಂದು ಸ್ಟ್ಯಾಂಪ್ ಹಾಕ್ಬಿಟ್ಟು ಕಳಿಸ್ತಾರೆ. ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಮೊನ್ನೆ ಯಾರೋ ಒಬ್ಬ ವಿದ್ಯಾರ್ಥಿ ಬಂದಿದ್ದ, ಅವನು ಆಮೇಲೆ ಅವನು ಪಾಪ ಎಲ್ಲ ಇಲ್ಲಿ ನಮ್ಮ ಹತ್ರ ಮಾಹಿತಿ ತೊಗೊಂಡು ಅವನೇ ಅಪ್ಲೈ ಮಾಡ್ದ. ನಿಮ್ಮ ಹತ್ರ ಯಾಕೆ ಅಪ್ಲೈ ಮಾಡ್ಬೇಕು ನಾನು, ನಾನೇ ಮಾಡ್ಕೊತೀನಿ ಅಂದ್ಬಿಟ್ಟು. ಅವರು ತಂದೆ ತಾಯಿ ಎಲ್ಲ ಬಂದಿದ್ರು ಪಾಪ. ಅವನೇ ಅಪ್ಲೈ ಮಾಡ್ಕೊಂಡು ಆಫರ್ ಲೆಟರ್ ತೊಗೊಂಡು ಬಂದ. ಅದಾದಮೇಲೆ ಅವನಿಗೆ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಹೆಂಗೆ ಅಪ್ಲೈ ಮಾಡೋದು ಬಂದಿಲ್ಲ ಅವನಿಗೆ. ಅವನು ಸೇವಾ ಸಿಂಧುಲ್ ಅಪ್ಲೈ ಮಾಡಿಬಿಟ್ಟಿದ್ದಾನೆ. ಅದನ್ನು ಅಪ್ಲೈ ಮಾಡಬೇಕಾಗಿರೋದು ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಲ್ಲಿ. ಅವ್ನಿಗೆ ಆಮೇಲೆ ಬ್ಲ್ಯಾಂಕ್ ಆಗ್ಬಿಟ್ಟ ಅವನು, ಓ ಇದು ಯಾಕೋ ಎಡ್ವರ್ಟ್ ಆಗ್ತಾ ಇದೆ, ಇವ್ರಿಗೆ ಫೀಸ್ ಕೊಟ್ಬಿಟ್ಟೆ ಮಾಡಿಸೋಣ ಅಂದ್ಬಿಟ್ಟು ಬಂದ. ಇಲ್ಲಿ ಬಂದ್ಬಿಟ್ಟು ನಾವು ಅವನಿಗೆಲ್ಲ ಕ್ಲೀನಾಗಿ ಮಾಡಿಸಿ ಇವತ್ತು ಅವ್ನು ವೀಸಾ ಇಂಟರ್ವ್ಯೂ ಆಗಿದೆ, ವೇಟಿಂಗ್ ಫಾರ್ ವೀಸಾ. ಸರ್ ನೀವೇ ಮಾಡ್ಕೊಳ್ಳಿ ಅಂತ ನಾನು ಅಂದರೆ ಇಲ್ಲಿ ಬರಬೇಕು ಅಂತ ನಂದೇನು ಇದಿಲ್ಲ. ಆ್ಯಸ್ ಎ ಕನ್ಸಲ್ಟ್ ತುಂಬ ಜನ ಹೇಳ್ತಾರೆ ಕನ್ಸಲ್ಟೆನ್ಸಿಗೆ ಹೋಗ್ಬಿಡ್ರಿ ಅವ್ರೇನು ಮಾಡಲ್ಲ ಅಂತ. There are lot of things. ಈಗ ಸ್ಪೇನ್ಗೆ ಅಪ್ಲೈ ಮಾಡ್ತೀರಾ, ಸ್ಪೇನ್ಗೆ ಇನ್ಶೂರೆನ್ಸ್ ನೀವು ಇಂಡಿಯನ್ ಇನ್ಶೂರೆನ್ಸ್ ಆಗಲ್ಲ, ಲೋಕಲ್ ಇನ್ಶೂರೆನ್ಸ್ ಬೇಕು ಸ್ಪ್ಯಾನಿಷ್ದು. ಸೊ ಈ ಮಾಹಿತಿ ಸಣ್ಣ ಪುಟ್ಟ ಮಾಹಿತಿಗಳಿಂದ ವೀಸಾ ರಿಜೆಕ್ಷನ್ ಆಗುತ್ತೆ. ಸೊ it is always ಕೆಲವರು ಇರ್ತಾರೆ ಗೂಗಲ್ ಪಂಡಿತರು, ಫೇಸ್ಬುಕ್ ಏನೋ ಹೇಳ್ತಾರಲ್ಲ, ಅದು ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿ ಪಂಡಿತರು. ಅವರು ಡಾಕ್ಟರ್ಗೆ ಹೇಳ್ಬಿಡ್ತಾರೆ ಅವರು, ಏ ಎಲ್ಲ ಗೊತ್ತು ಬಿಡ್ರಿ ನನಗೆ ಅಂತ.
ನಾನೆಲ್ಲ ಹುಡ್ಕೊಂಬಿಡಿ ಗೂಗಲಲ್ಲಿ.
ನಿನಗೆ ಯಾಕೆ ಡಾಕ್ಟರ್ಗೆ ಯಾಕೆ ಫೀಸ್ ಕೊಡಲಿ ನಾನು, ಲಾಯರ್ಗೆ ಯಾಕೆ ಫೀಸ್ ಕೊಡಲಿ ನಾನು ಅಂತ. ಆಯಾ ಪ್ರೊಫೆಷನಲ್ ಇರೋರಿಗೆ ಆ ಗೌರವ ಇದೆ. ನಾವು ಸುಮ್ಮನೆ ಕೂತಿಲ್ಲ ಸರ್, ತಲೆಯಲ್ಲಿ ಒಂದು ಸ್ವಲ್ಪ ಇಟ್ಕೊಂಡು ಕೂತಿದ್ದೀವಿ. ಇಷ್ಟೊತ್ತು ಇಷ್ಟೆಲ್ಲ ಮಾತಾಡಿದ್ದೀವಿ ಅಂದರೆ ಎಷ್ಟು ಕಂಟ್ರಿ ಬಗ್ಗೆ ಮಾತಾಡಿದ್ದೀನಿ ನಾನು. ಎಲ್ಲಿ ಯಾವುದೇ ಕಂಟ್ರಿ ವೀಸಾ ಪ್ರೊಸೆಸಿಂಗ್ ಹೇಳಿ ನಾವು ಮಾಡ್ತೀವಿ, ಯಾವುದೇ ಕಂಟ್ರಿಲಿ ಏನಾಗ್ತದೆ ಹೇಳಿ ನಾವು ಹೇಳ್ತೀವಿ, ಯಾವುದು ಕೋರ್ಸ್ಗೆ ಏನು ಬೇಕೋ ನಾವು ಹೇಳ್ತೀವಿ.
ಸೊ ಇದೇನಂತ ಹೇಳಿದ್ರೆ ನಾವು ತಪಸ್ ಮಾಡ್ತೀವಿ ಅದರಲ್ಲಿ. ಡೈಲಿ ಕೂತ್ಕೊಂಡು ನಾನು 4-5 ಅವರ್ ಅದನ್ನೇ ಓದ್ತಾ ಇರ್ತೀನಿ, ಎಲ್ಲಿ ಏನಾಗ್ತಾ ಇದೆ, ಏನು ಕತೆ. ಯಾಕಂದರೆ immigration changes can happen any time. ಇವತ್ತು ನಾನು ವೀಸಾ ಹಿಡ್ಕೊಂಡು ವೀಸಾ VFSಗೆ ಹೋಗಿದ್ದೀರಾ ನೀವು, ಈ ಕ್ಷಣ ಚೇಂಜ್ ಆಗ್ಬೋದು. ಅದಕ್ಕೆ ನಾವು ಅಪ್ಡೇಟ್ ಆಗ್ತಾ ಇರಬೇಕಾಗತ್ತೆ. ಕೆಲವೊಮ್ಮೆ ಅಪ್ಡೇಟ್ ಆಗೋಕ್ಕಾಗಲ್ಲ, ಎಷ್ಟೋ ಕಂಟ್ರಿಗಳಿದೆ. But still we give them better information.
ಈ ಏಜ್ ಡಿಫ್ರೆನ್ಸ್ ಇರೋರು ಹೋಗಿ ಓದ್ಬೋದಾ? ಲೈಕ್ ಈಗ ನೀವು ಅಂದರೆ ಈಗ ಬ್ಯಾಚುಲರ್ಸ್ ಮಾಸ್ಟರ್ಸ್ಗೆ ಹೋಗ್ತಾರೆ, ಈಗ 18 19ರಿಂದ ಹಿಡಿದು 25 26ರವರೆಗೂ. How about ನೀವು ಅವಾಗಲೇ ಒಂದು ರೆಫರೆನ್ಸ್ ಹೇಳಿದ್ರಿ, 65 ವರ್ಷದವ್ರನ್ನೂ ಕಳಿಸಿದ್ರಿ.
ಹಾಂ ಸರ್, ಏಜ್ ಡಿಫ್ರೆನ್ಸು ನಿಮಗೆ ಕಂಟ್ರಿ ವೈಸ್ ಮ್ಯಾಟರ್ ಆಗುತ್ತೆ.
ಸೊ ಆ ಥರದ್ದೇನು ಲಿಮಿಟೇಷನ್ಸ್ ಏನಾದ್ರು ಇದೆಯಾ?
But most of the developed ಕಂಟ್ರೀಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಅದನ್ನ ಯಾರೋ ಒಬ್ಬ 60 ವರ್ಷದವನು ಓದಕ್ಕೆ ಬರ್ತಾ ಇದ್ದಾನೆ ಅಂದ್ರೆ they encourage it. ನಮ್ಮಲ್ಲಿ ಅದನ್ನ ನಗ್ತಾರೆ, ಈ ಮುದ್ಕ ಈ ವಯಸ್ಸಲ್ಲಿ ಏನು ಓದ್ತೀಯ ಅಂತ. ಅವರು ಪಾಪ ಬನ್ನಿ ಸರ್ ಓದಿ ಅಂತಾರೆ ಅವರು.
ಅರಳು ಮರಳು ಅಂತ ಬೈತಾ ಇರ್ತೀವಿ ನಾವು.
ಹಾಂ, ಅಂದರೆ ಒಂಥರ ಯೋಚನೆ ಮಾಡ್ತಾರೆ ಇಮಿಗ್ರೇಷನ್ ಆಫೀಸರ್ಸು, ಇದು ಯಾಕೋ ಬೇರೆ ಥರ ಕೇಸ್ ಇದೆ ಇದು ಅಂತ, ಪೊಟೆನ್ಷಿಯಲ್ ಇಮಿಗ್ರೆಂಟ್ ಅಂತ. But still they value it. ಕೆಲವು ಕಂಟ್ರಿಗಳು ಅವರು ತುಂಬ ಸಾಫ್ಟ್ ಇರ್ತಾರೆ. ಎಸ್, ಯಾರು ಪಾಪ ಓದೋಕ್ಕೆ ಇಷ್ಟಪಡ್ತಾ ಇದ್ದಾನೆ, ಬಾಪ ಓದು ಅಂತಾರೆ. ಅದಕ್ಕೆ ಏನು ಏಜ್ ಲಿಮಿಟ್ ಇಲ್ಲ ಸರ್. ಬಟ್ ಬ್ಯಾಚುಲರ್ಸ್ಗೆ ಈಗ ಫಾರ್ ಎಕ್ಸಾಂಪಲ್ PUC ಮುಗಿಸಿರ್ತೀರಾ, ಸೊ ನಿಮ್ಗೆ ಈಗಾಗಲೇ ಒಂದು 26, 27, 8 ವರ್ಷ 28 ವರ್ಷ ಆಗಿರುತ್ತೆ ಅಂದ್ಕೊಳ್ಳಿ, ಅವಾಗ ಸ್ವಲ್ಪ ಡೌಟ್ ಇದೆ. ಕೊಡ್ತಾರೆ, ಕೆಲವೊಂದು ಕಂಟ್ರಿಗಳಲ್ಲಿ ಕೊಡ್ತಾರೆ. ಬಟ್ ಈಗ 12th ನೀವು ಮಾಡಿ ನಿಮಗೆ ಈಗ ಏಜ್ ಬಂದು 60, ನಾನು PUC bachelors ಮುಗಿಸ್ತೀನಿ ಅಂದರೆ ಆಗಲ್ಲ, ಅದು ಇದಾಗುತ್ತೆ. ಬಟ್ ಮಾಸ್ಟರ್ಸ್ಗೆ ಏಜ್ ಲಿಮಿಟ್ ಇಲ್ಲ. ಅಗೇನ್ PhDಗೆ ಏಜ್ ಲಿಮಿಟ್ ಇಲ್ಲ. ನೀವು ಆಲ್ರೆಡಿ ಬ್ಯಾಚುಲರ್ಸ್ ಮುಗಿಸಿರ್ತೀರಾ, BCom, BBM, ಅದಾದ ನಂತರ ನಿಮ್ಗೊಂದು 50 ವರ್ಷ, 48 ವರ್ಷ, you can still do your masters. ನಾನು ತುಂಬ ಜನ ಕರ್ಕೊಂಡು ಹೋಗಿದ್ದೀನಿ ಆ ಥರ, ಅದೇನು ಪ್ರಾಬ್ಲಮ್ ಇಲ್ಲ. ಏಜ್ ಲಿಮಿಟ್ ಆ ಥರ ಏನೂ ಇಲ್ಲ. ಬಟ್ ನಿಮಗೆ ಏನಾಗುತ್ತೆ ಅಂದರೆ ವೀಸಾ ಇಂಟರ್ವ್ಯೂ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಡ್ರಿಲ್ ಮಾಡ್ತಾರೆ, ಕ್ವಶನ್ಸ್ಗಳನ್ನು ಕೇಳ್ತಾರೆ, ಯಾಕೆ ಏಜಲ್ಲಿ ಬರ್ತಾ ಇದ್ದೀರಾ, ಮತ್ತು ನಿಮ್ಮ ಹಿಸ್ಟ್ರಿ ನೋಡ್ತಾರೆ, ಹಿಂದಗಡೆ ಏನೇನು ಮಾಡಿದ್ದೀರಾ ಅಂತ, ಯಾವ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀರಾ, ನಿಮ್ಮದು ತುಂಬ ಗ್ಯಾಪ್ ಇದೆಯಾ, ವೀಸಾ ಡಾಕ್ಯುಮೆಂಟೇಷನ್ಸ್ಗಳು ನೋಡ್ತಾರೆ. ನೀವು ಏನು ಓದೇ ಇರಲ್ಲ, ಏನೋ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ನೀವು ಕೋರ್ಸ್ ಏನು ತಗೊಳ್ತಾ ಇದ್ದೀರಾ ಅದಕ್ಕೂ ನಿಮ್ಮ ಹಿನ್ನೆಲೆಗೂ ಮ್ಯಾಚ್ ಆಗ್ತಾ ಇದ್ದರೆ they'll give you visa. ಆ ಥರ ತುಂಬ ಜನ ಕರ್ಕೊಂಡ್ಬಂದಿದ್ದೀನಿ ನಾನು, 48 50, ದೊಡ್ಡ ವಿಷಯ ಏನಲ್ಲ.